ಇದೆಲ್ಲ ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಬರುತ್ತೆ ನೋಡಿ ಸರ್.
ಹ್ಞೂ
ಎಷ್ಟು ಪ್ರೀಮಿಯಂ ಕಲರ್ಸ್ ಆದಂಥ ಕಮ್ಮಿ ಬೆಲೆಗೆ ಬಟ್ಟೆನ ಕೊಡ್ತಿರೋದು ಹಾರೋಹಳ್ಳಿಲಿ ಇದೆ ಅಂತಾನೆ ಹೇಳ್ಬೋದು. ಎಷ್ಟು ಕಲರ್ಸ್ ಬರುತ್ತೆ, ನಾನು ತೆಗ್ದು ಹಾಕ್ತಿದ್ದೀನಲ್ಲ, ಇದೆಲ್ಲ ಸಹ ತೌಸಂಡ್ಗೆ ಸಿಕ್ಸ್ ಬರುತ್ತೆ ನಿಮಗೆ.
ಓಕೆ ಸಿಕ್ಸ್. ಹ್ಞೂ
ಸೊ ಇದು ಸಹ ನಿಮಗೆ ತೌಸಂಡ್ಗೆ ಫೈವ್ ಟಾಪ್ಸ್ ಕೊಡ್ತೀವಿ ನಾವು.
ತೌಸಂಡ್ಗೆ five short tops.
S, Short designs ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ ಸರ್. ಯಾವ ತೌಸಂಡ್ಗೆ five tops sir. S to ಹಾಂ ಎಸ್ ಟು ಎಲ್ವರೆಗೂ ನಿಮಗೆ ತೌಸಂಡ್ ಫೈವ್ ಬರುತ್ತೆ.
ತೌಸಂಡ್ಗೆ five. ಹ್ಞೂ ಹ್ಞೂ
ಪ್ರಿಂಟ್ ಡೌಟ್ ಇರುತ್ತೆ, ಪ್ರಿಂಟ್ ಹೋಗುತ್ತೆ ಅಂತ, ಯಾವ ಪ್ರಿಂಟು ಹೋಗಲ್ಲ ಸರ್. ಸಿಂಪಲ್ ಬೇಕು ಅಂದವ್ರು ಸಿಂಪಲ್ಲು ಇದೆ, ಡಾರ್ಕ್ ಕಲರ್ಸ್ ಬೇಕು ಅಂದವ್ರಿಗೆ ಡಾರ್ಕ್ ಕಲರ್ಸು ಸಹ ಸಿಗುತ್ತೆ ನಿಮಗೆ. ಇಂಥ ಪ್ರೈಸ್ಗೆ ಯಾರೂ ಕೊಡ್ತಿರ್ಲಿಲ್ಲ ಮ್ಯಾಮ್. ಸೊ ಫಸ್ಟ್ ಟೈಮ್ ಲೇಡೀಸ್ಗೆ ಅಂತಾನೆ ನೀವು ಮಾಡಿರೋದು ಇಲ್ಲಿ ಅಂತ ತುಂಬ ಜನನು ಹೇಳಿರೋರು ಇದ್ದಾರೆ.
ಹ್ಞೂ
ಇದರಲ್ಲಿ ಕಲರ್ಸ್ ಹೌದು ಹೌದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸರ್.
ಮೊದಲೆಲ್ಲ ತೌಸಂಡ್ಗೆ ಎರಡು ಸಿಗ್ತಾ ಇರಲಿಲ್ಲ, ಇವಾಗ ಫೈವ್ ಪ್ರೀಮಿಯಂ ಟಾಪ್ ಸಿಗ್ತಾ ಇದೆ.
ಇದರಲ್ಲಿ ಪ್ರಿಂಟ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಬಟನ್ ಸಿಂಕೇಜ್ ಆಗಿರ್ಬೋದು, ಎಲ್ಲನೂ ಸಹ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ.
ಓಕೆ,
ತೌಸಂಡ್ಗೆ ಇಲ್ಲಿ ತ್ರೀ ಅಂಬ್ರಲಾಸ್ ಬರುತ್ತೆ. ತೌಸಂಡ್ಗೆ ತ್ರೀ ಅಂಬ್ರಲಾಸ್ ಬರುತ್ತೆ.
ತೌಸಂಡ್ಗೆ ತ್ರೀ. ಬಾಟಮಲ್ಲಿ ಫಿಶ್ ಕಟ್ ಬರುತ್ತೆ ಈ ಥರ.
ಹ್ಞೂ ಎಲ್ಲ ಬ್ರಾಂಚಲ್ಲೂ ಮೋಸ್ಟ್ ಸೆಲ್ಲಿಂಗ್ ಆಗ್ತಿರೋದು ಕಾಟ್ ಸೆಟ್.
Cot set super.
so ಆದಷ್ಟು ಸ್ಟಾಕ್ ಇದ್ದಾಗ ಬೇಗ ತೊಗೊಂಡ್ಬಿಡಿ.
ಹ್ಞೂ
ಟೂ ಪೀಸ್ ಸೆಟ್ ಇದು, silk material.
okay,
ಇಲ್ಲಿ ಡಿಸೈನ್ ನೋಡ್ಬೋದು, ಎಲ್ಲ ಎಂಬ್ರಾಯ್ಡ್ರಿ ಡಿಸೈನ್ ಬರುತ್ತೆ. ತುಂಬಾನೇ ಲುಕ್ ಕೊಡುತ್ತೆ ಈ royal blue wear ಮಾಡಿದಾಗ.
royal blue one two double nine.
ಒಂದು two ninety nine ಇದೆ.
ಹ್ಞೂ ಹ್ಞೂ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀರಾ.
ಸೊ ನಾವಿಲ್ಲಿ ಕೊಡ್ತಿರೋದು only for five hundred. Five hundred ಒಂದು ಸೆಟ್ಟೇ ಬಂದ್ಬಿಡುತ್ತೆ ಸರ್. ಸಪ್ರೇಟ್ ಟಾಪು ಬೇಡ, ಪ್ಯಾಂಟು ಬೇಡ. ನಿಮಗೆ ಸಿಟ್ಟಿಂಗ್ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆನೂ ಸಹ ಕೊಟ್ಟಿರ್ತಾರೆ.
ಓಕೆ, ಹ್ಞೂ
ಸಿಟ್ಟಿಂಗ್ ಆದಾಗ ಪ್ರಾಬ್ಲಮ್ ಆಗಬಾರ್ದು, ಸಿಲ್ಕ್ ಬಟ್ಟೆ ಬೇರೆ ಹ್ಯಾಂಡ್ ಆಗಿದೆ. ಇದೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಬರುತ್ತೆ ನಿಮಗೆ.
ಹೌದು, ಡಿಜಿಟಲ್ ಪ್ರಿಂಟ್. ಹ್ಞೂ
ಜೊತೆಗೆ ಇದೆಲ್ಲ ಝರಿ ವರ್ಕ್ ಬರುತ್ತೆ, ಟ್ಯಾಸಲ್ಸು ಸಹ ಇರುತ್ತೆ. ಯಾವಾಗಲೂ ಆಫರ್ ಇರುತ್ತೆ ಲೆಗಿನ್ಸಲ್ಲಿ. ತೌಸಂಡ್ಗೆ ಫೈವ್ ಯಾವಾಗಲೂ ಆಫರ್ಸ್ ಇರುತ್ತೆ. ಈ ಸ್ಯಾಟರ್ಡೆ ಸಂಡೇ ಬೇಕು ಅಂದರೆ ತೌಸಂಡಿಗೆ ಏಯ್ಟ್ ರೆಡ್ ಟ್ಯಾಗ್ ಲೆಗಿನ್ಸ್ ಸಿಗುತ್ತೆ. ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ. ತೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ಸ್ ಸಿಗುತ್ತೆ ನಿಮಗೆ. ಇದೆಲ್ಲ ಸರ್ ನಿಮಗೆ ತೌಸಂಡಿಗೆ ಫೋರ್ ಸಿಗರ್ ಪ್ಯಾಂಟ್ಸ್ ಬರುತ್ತೆ. ಪ್ಯೂರ್ ಕಾಟನ್ ಬರುತ್ತೆ. ಸೊ ಇದು ನಿಮಗೆ ತೌಸಂಡ್ಗೆ ತ್ರೀ ನೈಟೀಸ್ ಬರುತ್ತೆ. ನಿಮಗೆ ಸ್ಟ್ರೆಚೇಬಲ್ ನೋಡಿ ಎಷ್ಟು ಸ್ಟ್ರೆಚೇಬಲ್ ಆಗಿದೆ.
ಸ್ಟ್ರೆಚಬಲ್ ಇದೆ. ಓಕೆ, ಹ್ಞೂ
ನೀವು ಎಮ್ಗಾದರೂ ಹಾಕೋಬೋದು, ಡಬಲ್ ಎಕ್ಸ್ ಎಲ್ಗಾದರೂ ಹಾಕೋ. ಫೈವ್ ಹಂಡ್ರೆಡ್ಗೆ ಫೋರ್ ಟೀ ಶರ್ಟ್ಸ್ ಬರುತ್ತೆ.
ಫೈವ್ ಹಂಡ್ರೆಡ್ಗೆ ಫೋರ್ ಕೊಡ್ತಾ ಇದ್ದೀರಾ.
ಫೈವ್ ಹಂಡ್ರೆಡ್ಗೆ four T shirt night wear sets.
Okay,
ಇದೆಲ್ಲ ನಿಮಗೆ ಫೋರ್ ಹಂಡ್ರೆಡ್ಗೆ ಒಂದು ಸೆಟ್ ಸಿಗುತ್ತೆ. ಮ್ಯಾಕ್ಸ್ ಬ್ರ್ಯಾಂಡ್, ಹೌದು, ಮ್ಯಾಕ್ಸ್ ಬ್ರ್ಯಾಂಡಲ್ಲಿ ಶೋರೂಮಲ್ಲಿ ಸಿಗುವಂಥ ಪೀಸೇ ಇಲ್ಲೂ ನಿಮಗಿರೋದು.
ಎಲ್ಲ ಮ್ಯಾಕ್ಸ್ ಬ್ರ್ಯಾಂಡ್ದು. ಓಕೆ, ಹ್ಞೂ ಫೈವ್ ಹಂಡ್ರೆಡ್ಗೆ ಫೋರ್ ಸೆಟ್ಸು.
ಫೈವ್ ಹಂಡ್ರೆಡ್ಗೆ ಫೋರ್ ಸೆಟ್ಸ್ ಬರುತ್ತೆ.
ಸೊ ಒಂದು ಸೆಟ್ಗೆ ನೂರ ಇಪ್ಪತ್ತೈದು ರೂಪಾಯಿ ಆಯ್ತು ಅಷ್ಟೇ.
ಹೌದು, ಹಾಂ ಹೌದು ಸರ್.
ಸೊ ಇದು ಕೂಡ ಫೈವ್ ಹಂಡ್ರೆಡ್ಗೆ ಫೋರು.
ಇದು ಕೂಡ ಫೈವ್ ಹಂಡ್ರೆಡ್ಗೆ ಫೋರ್ ಫೋರ್ ಬರುತ್ತೆ.
ಓಕೆ,
ತೌಸಂಡ್ಗೆ ಫೋರ್ ಶಿಮ್ಮರ್ ಲೆಗಿನ್ಸನ್ನು ಕೊಡ್ತಿದ್ದೇವೆ.
ತೌಸಂಡ್ಗೆ ಫೋರ್. ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ದಾರೆ ಅನ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನನ್ನ ಚಾನಲ್ಗೆ ನೀವು ಏನಾದ್ರು ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಸೊ that ನಾನು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ವಿತೌಟ್ ಮಿಸ್ ನೀವು ವಿಡಿಯೋನ ನೋಡ್ಬೋದು. ಹಾಗೆ ನಂದು ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ ಕೂಡ ಇರುತ್ತೆ ಪೇಜಸ್ಸು. ಸೊ ಅದನ್ನು ಕೂಡ ನೀವು ಫಾಲೋ ಮಾಡಿ. ತುಂಬ ಜನ ವಿಡಿಯೋನ ನೋಡ್ತೀರಾ, ಸೊ ಲೈಕ್ ಕೂಡ ಮಾಡ್ತೀರಾ, ವಿತೌಟ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ದೇನೆ ಹಾಗೆ ಹೊರಟೋಗ್ಬಿಡ್ತೀರಾ. ಸೊ ಹಾಗೆ ಮಾಡಬೇಡಿ. ಸೊ ನಾವು ತುಂಬ ಟೈಮು ಎಫರ್ಟ್ಸ್ ಹಾಕ್ಬಿಟ್ಟು ವಿಡಿಯೋ ಮಾಡಿರ್ತೀವಿ, ನಿಮಗೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೆ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡೋದು, ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ನನ್ನ ಚಾನಲಲ್ಲಿ ನೀವು ಎಷ್ಟೊಂದು ಎಲ್ ಆರ್ ಕ್ರಿಯೇಷನ್ಸ್ ಅವ್ರದ್ದು ವಿಡಿಯೋ ನೋಡಿರ್ತೀರಾ. ಸೊ ರೀಸೆಂಟಾಗಿ ಅವ್ರದ್ದು ತುಂಬ ಬ್ರಾಂಚ್ಗಳು ಓಪನ್ ಆಗ್ತಾ ಇದೆ. ಸೊ ಎಲ್ಲರೂ ಕಮೆಂಟ್ ಆಗ್ತಾ ಇದ್ದಾರೆ, ಸೊ ನಮ್ಮ ಏರಿಯಾದಲ್ಲೂ ಒಂದು ಬ್ರಾಂಚ್ ಓಪನ್ ಮಾಡಿ, ನಮ್ಮ ಏರಿಯಾದಲ್ಲೂ ಬ್ರಾಂಚ್ ಓಪನ್ ಮಾಡಿ ಅಂತ ಹೇಳ್ಬಿಟ್ಟು.
ಸೊ ಇವಾಗಲೇ ಸುಮಾರು ಒಂದು ಹದಿನೈದರಿಂದ ಹದಿನಾರು ಬ್ರಾಂಚ್ ಓಪನ್ ಆಗಿದೆ. ಸೊ ನಾನಿವತ್ತು ಬಂದಿರೋದು ಅವ್ರದ್ದು ಟ್ವೆಲ್ತ್ ಬ್ರಾಂಚು. ಇದು ಲೊಕೇಶನ್ ನಿಮಗೆ ಎಕ್ಸಾಕ್ಟ್ ಆಗಿ ಹೇಳಬೇಕು ಅಂದರೆ ಸೊ ಕನಕಪುರ ರೋಡಲ್ಲಿ ಹಾರೋಹಳ್ಳಿ ಅಂತ ಬರುತ್ತೆ. So Harohalli police station opposite first ಫ್ಲೋರಲ್ಲಿ so L R creation ಅವ್ರದ್ದು ಬ್ರಾಂಚ್ ನಂಬರ್ ಟ್ವೆಲ್. ಸೊ ಇಲ್ಲಿ ಇವತ್ತು ಬಂದಿದ್ದೀನಿ, ಬನ್ನಿ ಸೊ ನೋಡೋಣ ಇಲ್ಲಿ ಏನೇನು ಕಲೆಕ್ಷನ್ಸ್ ಅವೈಲಬಲ್ ಇದೆ, ಏನೇನು ರೇಟು ಕಂಪ್ಲೀಟ್ ಆಗಿ ತಿಳ್ಕೊಳ್ಳೋಣ. Let start. Sir ನಮಸ್ಕಾರ.
ಸರ್ ನಮಸ್ತೆ ಸರ್.
ಲಾಸ್ಟ್ ವೀಕ್ ಯಲಹಂಕ ಬರಕ್ಕೆ ಹೇಳಿದ್ರಿ, ಇವತ್ತು ಹಾರೋಹಳ್ಳಿ ಬರಕ್ಕೆ ಹೇಳಿದ್ರಾ, ಏನು ಸಮಾಚಾರ
ಸರ್ ಹಾರೋಹಳ್ಳಿಲಿ ಒಂದು ಬ್ರಾಂಚ್ ಓಪನ್ ಆಗಿ ಒಂದು ತಿಂಗಳಾಗಿದೆ ಸರ್. ಆ ಒಂದು ಬ್ರಾಂಚ್ಗೋಸ್ಕರಾಗಿ ನಿಮಗೆ ಜನಕ್ಕೆ ಗೊತ್ತಾಗಲಿ, ನಿಮ್ಮ ಚಾನಲ್ ಇರೋಂಥ ವ್ಯೂವರ್ಸ್ಗೆ ಇಲ್ಲೂ ಒಂದು ಬ್ರಾಂಚ್ ಓಪನ್ ಆಗಿದೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರಾಗಿ ಇಲ್ಲಿ ಬರಕ್ಕೆ ಹೇಳಿದ್ದೀವಿ sir.
Sir? So L R Creations ಎಷ್ಟನೇ ಬ್ರಾಂಚ್ ಇದು?
ಸರ್ ಇದು ಹನ್ನೆರಡನೇ branch sir, twelve branch.
So exact location ಹೇಳಬೇಕು ಅಂದ್ರೆ
ಸರ್ ಲೊಕೇಶನ್ ಬಂದು ಹಾರೋಹಳ್ಳಿ ಪೊಲೀಸ್ ಸ್ಟೇಷನ್ ಇದೆಯಲ್ಲ ಸರ್, ಆಪೋಸಿಟ್ ಬಿಲ್ಡಿಂಗ್ ಫಸ್ಟ್ ಫ್ಲೋರಲ್ಲಿ ಎಲ್ ಆರ್ ಕ್ರಿಯೇಷನ್ ಲೊಕೇಶನ್ ಆಗಿರೋ sir.
ಹಾಂ ಹಾಂ police station opposite first floor.
ಹೌದು ಹೌದು ಸರ್.
Okay ಸರಿ ಸರ್, ಹೇಳಿ ಮತ್ತೆ.
ಸರ್ ಏನು ಅಂದರೆ ನಿಮ್ಮ ಚಾನಲ್ ನೋಡ್ಕೊಂಡು ಇಲ್ಲಿಗೆ ಯಾರು ಬರ್ತಾ ಇದ್ದಾರೆ, ಈ ಶನಿವಾರ ಭಾನುವಾರ ಒಂದು ಸ್ಪೆಷಲ್ ಆಫರ್ ಬಿಟ್ಟಿದ್ದೀವಿ, ರೆಡ್ ಟ್ಯಾಗ್ ಅಂತ.
ಹ್ಞೂ ಹ್ಞೂ
ಆ ರೆಡ್ ಟ್ಯಾಗ್ ಮೆಟೀರಿಯಲ್ ನೀವು ಇವಾಗಲೇ ಗೂಗಲಲ್ಲಿ ಚೆಕ್ ಮಾಡಿ ನೋಡಿ. ಒಂದು ಲೆಗಿನ್ಸ್ ಬಂದು five hundred six hundred rupees ಇದೆ.
ಓಕೆ,
ಬಟ್ ನಮ್ಮ ಒಂದು ಹಾರೋಹಳ್ಳಿ ಎಲ್ ಆರ್ ಕ್ರಿಯೇಷನ್ ಒಳಗಡೆ ಸರ್ ಇದೇ ಶನಿವಾರ ಭಾನುವಾರ ಎಂಟು ಲೆಗಿನ್ಸ್ಗೆ ಬರೀ ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಸರ್.
ಎಂಟು ಲೆಗಿನ್ಸು.
ಎಂಟು ಲೆಗಿನ್ಸ್ಗೆ ಬರೀ ಸಾವಿರ ರೂಪಾಯಿ
ಓಕೆ, ಸೊ ಮತ್ತೇನಿದೆ ಸರ್ ಆಫರ್ಸು?
ಸರ್ ಆಫರ್ ಅದಿದೆ. ಇನ್ನು ಮಿಕ್ಕಿದ ಏನೇನಿದೆ ಅಂತ ಆಫರ್ ಅಂತ ನಾನು ಇವಾಗ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಈ ಒಂದು ಬ್ರಾಂಚ್ ಮೇಡಮ್ ಕೊಟ್ಟಿದ್ದೀವಿ ಸರ್.
ಓಕೆ
ಹಲೋ,
ಇದ್ರ ಬಗ್ಗೆ ಇನ್ನು ಇರೋಂಥ ಮೆಟೀರಿಯಲ್ ಬಗ್ಗೆ ಎಲ್ಲ ಕ್ಲೀನಾಗಿ ಎಕ್ಸ್ಪ್ಲೇನ್ ಮೇಡಮ್ ಮಾಡ್ಕೊಂಡು ಹೋಗ್ತಾರೆ ಸರ್ ನಿಮಗೆ.
ಮೇಡಮ್ ನಮಸ್ಕಾರ.
ನಮಸ್ತೆ ಸರ್.
ಸೊ ನೀವು ಎಲ್ ಆರ್ ಕ್ರಿಯೇಷನ್ಸ್ದು ಬ್ರಾಂಚ್ ತಗೊಂಡಿದ್ದೀರಾ, ಸೊ ಹೇಗೆ ಅನ್ಸ್ತಾ ಇದೆ ನಿಮ್ಮ ಅನಿಸಿಕೆ ಹೇಳಿ ಎಲ್ ಆರ್ ಕ್ರಿಯೇಷನ್ಸ್ ಬಗ್ಗೆ?
ಹೌದು ಸರ್, ತುಂಬ ಖುಷಿ ಇದೆ ಬ್ರಾಂಚ್ ತೊಗೊಂಡಾದ್ಮೇಲೆ. ಆಫ್ಟರ್ ಒನ್ ಆಲ್ಮೋಸ್ಟ್ ಈ ಇಪ್ಪತ್ನಾಲ್ಕನೇ ತಾರೀಕು ಬಂದರೆ ಒನ್ ಮಂತ್ ಆಗುತ್ತೆ.
ಓಕೆ
ಸೊ ನಾವು ಎಕ್ಸ್ಪೆಕ್ಟ್ ಮಾಡದೇ ಇರೋಷ್ಟು ಸೇಲ್ಸು ಆಗಿದೆ. Thanks for Srinivas sir.
Okay
So ನಾನು ಹೇಳ್ಬೋದು ಅಂದರೆ ಇಷ್ಟು ಕಸ್ಟಮರ್ಸ್ನ ನಾವು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹ್ಞೂ
ಬಟ್ ಈ ರೀತಿಯಾದಂಥ ಕಮ್ಮಿ ಬೆಲೆಗೆ ಬಟ್ಟೆನ ಕೊಡ್ತಿರೋದು ಹಾರೋಹಳ್ಳಿಲಿ ಇದೆ ಅಂತಲೇ ಹೇಳ್ಬೋದು ನಾನು.
ಸೊ ಜನ ಎಲ್ಲ ತುಂಬ ಖುಷಿಯಾಗಿದ್ದಾರೆ ಕ್ವಾಲಿಟಿ ಮತ್ತೆ ಪ್ರೈಸ್ಗೆ.
ಹೌದು, ತುಂಬಾ ಖುಷಿ ಇದ್ದಾರೆ. ಹೌದು ಹೌದು, ತುಂಬಾ ಖುಷಿ ಇದ್ದಾರೆ. ಸೊ ಅದಕ್ಕೋಸ್ಕರ ನಮ್ಮ ಹಾರೋಹಳ್ಳಿಲೇ ಇಂಥ ಪ್ರೈಸ್ಗೆ ಯಾರೂ ಕೊಡ್ತಿರ್ಲಿಲ್ಲ ಮ್ಯಾಮ್. ಸೊ ಫಸ್ಟ್ ಟೈಮ್ ಲೇಡೀಸ್ಗೆ ಅಂತಾನೆ ನೀವು ಮಾಡಿರೋದು ಇಲ್ಲಿ ಅಂತ ತುಂಬಾ ಜನನು ಹೇಳಿರೋರು ಇದ್ದಾರೆ.
ಹ್ಞೂ
ಸೊ ಅದಕ್ಕೆ ತುಂಬಾ ಗ್ರೇಟ್ಫುಲ್ ಆಗಿದ್ದೀನಿ ಸರ್.
ಓಕೆ ಸರಿ ಮೇಡಮ್. ಸಾರಿ, ಯಾರೇ ಹೊಸದಾಗಿ ನಮ್ಮ ಚಾನಲ್ ನೋಡಿರ್ತಾರೆ ಅವ್ರಿಗೂ ಗೊತ್ತಾಗಲಿ. ಸೊ ನಿಮ್ಮ ಅಂಗಡಿಯಲ್ಲಿ ಏನೇನು ಕಲೆಕ್ಷನ್ಸ್ ಇದೆ complete ಆಗಿ ತೋರಿಸಿ.
Okay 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 sir ಓಕೆ ಸರ್, ಇಲ್ಲಿ ಟಾಪ್ ಸೆಕ್ಷನ್ಗೆ ಅಂತ ಬಂದ್ರೆ ಸ್ಟಾರ್ಟಿಂಗು ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಬರುತ್ತೆ ನಿಮಗೆ.
So price detail ಆಗಿ ಹೇಳಿ ಮೇಡಮ್. ಓಕೆ
ಸೊ ನೋಡಿಸ್ತೀನಿ ನಾನು. ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಬರುತ್ತೆ, ತೌಸಂಡ್ಗೆ ಫೈವ್ ಟಾಪ್ಸ್ ಬರುತ್ತೆ, ತೌಸಂಡ್ಗೆ ಫೋರ್ ಟಾಪ್ಸ್ ಬರುತ್ತೆ. ಸೊ ಅದು that S to L ವರ್ಗು ನಿಮಗೆ ತೌಸಂಡ್ ರೇಂಜ್ ಬರುತ್ತೆ.
ಓಕೆ ಹ್ಞೂ
ಎಕ್ಸೆಲ್ ಡಬಲ್ ಎಕ್ಸೆಲ್ ಆದ್ರೆ ಇನ್ ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗಿದೆ, ತೌಸಂಡ್ ಹಂಡ್ರೆಡ್ ರುಪೀಸ್ ಆಗಿದೆ.
ಓಕೆ ಓಕೆ
ಹೌದು, ಈಗ ನೋಡಿ ಇದೆಲ್ಲ ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಬರುತ್ತೆ. ನೋಡಿ ಸರ್, ಎಷ್ಟು ಪ್ರೀಮಿಯಂ ಕಲರ್ಸ್ ಇದೆ ಅಂತ.
ಹ್ಞೂ ಓಕೆ
ತೌಸಂಡ್ಗೆ ಸಿಕ್ಸ್ ಕೊಡ್ತಿದೀವಿ ಅಂತ ಯಾವ್ದು ಲೋಕಲ್ ಯಾವ್ದು ಬಟ್ಟೆ ಕೊಡ್ತಿಲ್ಲ, ಎಲ್ಲ ಪ್ರೀಮಿಯಂ.
ಹ್ಞೂ
ಅದು ದಟ್ಟು ಎಷ್ಟೋ ಜನ ಕಸ್ಟಮರ್ಸ್ ತಗೊಂಡ್ ಹೋಗಿದ್ದಾರೆ ಇದೇ ಬಟ್ಟೆನ, ಯಾ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಓಕೆ
ಡೈಲಿ ವೇರ್ಗೆಲ್ಲ ತುಂಬಾ ಚೆನ್ನಾಗಿದೆ ಮ್ಯಾಮ್. ಆಫೀಸ್ ವೇರ್ಗೂ ನಾವು ಸಹ ಹಾಕೊಳ್ಬಹುದು ಅಂತ. ಇದ್ರಲ್ಲೂ ಅಷ್ಟೇ, ಇಲ್ಲಿ ಏನಿದೆ ಪ್ರಿಂಟು, ಇದು ಸಹ ಪ್ರಿಂಟು ಸಹ ನಿಮಗೆ ಹೋಗಲ್ಲ, ನೋಡ್ಬೋದು.
ಏನು ಹೋಗಲ್ಲ. ಓಕೆ
ಏನು ಪ್ರಿಂಟ್ ಹೋಗಲ್ಲ, ಪ್ರಿಂಟು ಸಹ ಗ್ಯಾರಂಟಿ ಇರುತ್ತೆ, ಬಟ್ಟೆನೂ ಗ್ಯಾರಂಟಿ ಇರುತ್ತೆ. ನೋಡ್ಬೋದು ಎಷ್ಟು ಕಂಫರ್ಟಬಲ್ ಫೀಲ್ ಆಗ್ತಾರೆ.
ಹ್ಞೂ ಹ್ಞೂ
ಸೊ ನೀವು ಬಟ್ಟೆ ಮುಟ್ ನೋಡಿದ್ರೆ ನಾ ಫೀಲಲ್ಲೇ ಗೊತ್ತಾಗುತ್ತೆ ಸರ್ ಎಂತ ಬಟ್ಟೆ ಇದು ಅಂತ ಅಂದ್ಬಿಟ್ಟು.
ಹೌದು
ನೋಡಿ ಇದರಲ್ಲಿ ಎಷ್ಟು ಕಲರ್ಸ್ ಸಹ ಬರುತ್ತೆ ನಿಮಗೆ ಅಂತ ತೆಗೆದು ತೋರಿಸ್ತೀನಿ ನೋಡಿ.
ನೋಡಿ ಎಷ್ಟು, ಹೌದು, ಇದೆಲ್ಲನೂ ತೌಸಂಡ್ಗೆ ಸಿಕ್ಸ್.
ಸೊ ಇದೆಲ್ಲ ತೌಸಂಡ್ಗೆ ಸಿಕ್ಸು. ಹ್ಞೂ
ನೀವು ಶಾಪಿಗೆ ವಿಸಿಟ್ ಮಾಡಿದ್ರೆ ಇನ್ನಷ್ಟು ಕಲರ್ಸ್, ಇನ್ನಷ್ಟು ಪ್ಯಾಟರ್ನ್ಸ್ಗಳನ್ನ ನಿಮಗೆ ನೋಡ್ಬೋದು. ನೋಡಿ, ಇದರಲ್ಲೆಲ್ಲ ಎಷ್ಟು ಕಲರ್ಸ್ ಬರುತ್ತೆ, ನಾನು ತೆಗೆದು ಹಾಕ್ತಿದ್ದೀನಲ್ಲ, ಇದೆಲ್ಲ ಸಹ ತೌಸಂಡ್ಗೆ ಸಿಕ್ಸ್ ಬರುತ್ತೆ ನಿಮಗೆ.
ಓಕೆ ಸಿಕ್ಸು. ಹ್ಞೂ ಹ್ಞೂ So X L double X L ಮಾತ್ರ ಹಂಡ್ರೆಡ್ ರುಪೀಸ್ ಜಾಸ್ತಿ.
ಹೌದು, ಹಾಂ, ಎಸ್, ಹಂಡ್ರೆಡ್ ರುಪೀಸ್ ಜಾಸ್ತಿ ಆಗುತ್ತೆ.
ಓಕೆ.
ಮಿಕ್ಕಿದೆಲ್ಲನೂ ತೌಸಂಡ್ ಹಂಡ್ರೆಡ್ ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ಬರುತ್ತೆ ಸರ್. ಈಗ ನೀವು ತೌಸಂಡ್ಗೆ ಸಿಕ್ಸ್ ಟಾಪ್ಸ್ ನೋಡಿದ್ರೆ ಇನ್ನೊಂದು ಚೂರು ವೆಸ್ಟರ್ನ್ ಟಾಪ್ಸ್ ಅಲ್ಲಿ ಕೊಡೋಣ ಅಂತ.
ಹ್ಞೂ
ಸೊ ವೆಸ್ಟರ್ನ್ ಅಂದ್ರೆ ನೀವು ನೋಡ್ಬೋದು, ಶಾರ್ಟ್ kurtis ಇತ್ತೀಚೆಗೆ ತುಂಬಾ ಫೇಮಸ್ ಆಗಿದೆ. ಸೊ ಆ ಶಾರ್ಟ್ kurtis ನೋಡಿ ಸರ್, ಲೆಂತ್ ಈ ರೀತಿ ಲೆಂತ್ ಬರುತ್ತೆ ನಿಮಗೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಸೊ ಇದು ಸಹ ನಿಮಗೆ ತೌಸಂಡ್ಗೆ ಫೈವ್ ಟಾಪ್ಸ್ ಕೊಡ್ತೀವಿ ನಾವು.
ತೌಸಂಡ್ಗೆ five short tops.
S, short short tops ತೌಸಂಡ್ಗೆ ಫೈವ್.
ಹ್ಞೂ ಹ್ಞೂ
ಇದರಲ್ಲೂ ಕಲರ್ಸು, ಸೈಜ್ ಸೈಜ್ ಬಂದು ನಿಮಗೆ ಇಲ್ಲಿ M to double X L ವರೆಗೂ ಸೈಜಸ್ ಸಿಗುತ್ತೆ. ಯಾವ ಸೈಜ್ ತಗೊಂಡು ತೌಸಂಡ್ ರುಪೀಸ್, ತೌಸಂಡ್ಗೆ ಫೈವ್ ಟಾಪ್ಸ್.
ಓಕೆ.
ಇದರಲ್ಲೂ ಕಲರ್ಸ್ ನೋಡ್ಬೋದು, ಡಿಸೈನ್ಸ್ ನೋಡಿ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾವುದು ಡಿಸೈನ್ಸು ಕಲರ್ಸು ರಿಪೀಟೇ ಬರೋದಿಲ್ಲ.
ಸೊ ಜೀನ್ಸ್ ಮೇಲೆಲ್ಲ ಆಗ್ಬೋದು ಇದು.
Yes, jeans short tops, simple colours, elegant colours ಇರುತ್ತೆ ಇದರಲ್ಲಿ
ಹ್ಞೂ ಹ್ಞೂ ಓಕೆ ಓಕೆ ಸೂಪರ್. ಮತ್ತೆ ಇದೆ ಮೇಡಮ್?
ಸರ್. ಮತ್ತೆ ತೌಸಂಡ್ಗೆ ಫೈವ್ ಲಾಂಗ್ ಟಾಪ್ಸ್ ಅನ್ನ ತೋರಿಸ್ತೀನಿ. ಲೈಕ್ ಇದು ಈಗ ಶಾರ್ಟ್ ಟಾಪ್ಸ್ನ ನೋಡಿದೀರಾ, ತೌಸಂಡ್ಗೆ ಫೈವ್, ಇನ್ನೊಂದು ಚೂರು ಸಿಕ್ಸ್ಗಿಂತ ಇನ್ನೊಂದು ಚೂರು ಪ್ರೀಮಿಯಂ ಅಲ್ಲಿ ಸ್ವಲ್ಪ ಲಾಂಗ್ ಟಾಪ್ಸ್, ಸ್ವಲ್ಪ ಆಫೀಸ್ ವೇರ್ ಆ ರೀತಿ ಹಾಕುವಂಥ ಟಾಪ್ಸ್ ಅನ್ನ ತೋರಿಸ್ತೀನಿ.
ಹ್ಞೂ ಹ್ಞೂ ಓಕೆ.
ಸೊ ಸರ್, ಈಗ ಸ್ವಲ್ಪ ಆಫೀಸ್ ವೇರ್ ಆಫೀಸ್ ವೇರು ಈಗ ಸ್ಕೂಲ್ ಟೀಚರ್ಸ್ಗಳೆಲ್ಲ ನೋಡಿರ್ಬೋದು, ಅವರೆಲ್ಲ ಚೂಡಿದಾರ್ ಕಂಪಲ್ಸರಿ ಇದ್ದೇ ಇರುತ್ತೆ ಈಗ.
ಹ್ಞೂ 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 ಹೌದು.
ಸೊ ಅವರಿಗೆ ಸ್ವಲ್ಪ ಪ್ರೀಮಿಯಂ ಆಗಿ ಡೈಲಿ ವೇರ್ ಥರನೂ ಇರಬೇಕು, ಆಫೀಸ್ ವೇರ್ ಥರನೂ ಇರಬೇಕು. ಅದಕ್ಕೆ ಇದ್ರಲ್ಲಿ ತೋರಿಸ್ತಿದೀವಿ ನೋಡಿ. ಇದು ತೌಸಂಡ್ಗೆ ಫೈವ್ ಟಾಪ್ಸ್ ಸರ್. ಎಸ್ ಟು ಹಾಂ ಎಸ್ ಟು ಎಲ್ವರೆಗೂ ನಿಮಗೆ ತೌಸಂಡ್ ಫೈವ್ ಬರುತ್ತೆ.
ತೌಸಂಡ್ಗೆ ಫೈವ್. ಹ್ಞೂ ಹ್ಞೂ
ಎಕ್ಸೆಲ್ ಡಬಲ್ ಎಕ್ಸೆಲ್ ಆದರೆ ತೌಸಂಡ್ ಹಂಡ್ರೆಡ್ಗೆ, ಎಸ್, ತೌಸಂಡ್ ಹಂಡ್ರೆಡ್ಗೆ ಫೈವ್.
ತೌಸಂಡ್ ಹಂಡ್ರೆಡ್ಗೆ ಫೈವ್.
ಇದರಲ್ಲೂ ಅಷ್ಟೇ ನೋಡಿ ಸರ್, ಎಷ್ಟು ಸಿಂಪಲ್ ಕಲರ್ ಇದೆ ಇದೆಲ್ಲಾನು. So office wear decent colours, ಏನು ಪ್ರಾಬ್ಲಮ್ ಆಗಲ್ಲ ನೋಡಿ ಸರ್, ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
okay. ಇದು ಪ್ರಿಂಟ್ ಏನೋ ಪ್ರಾಬ್ಲಮ್ ಆಗಲ್ಲ ಮೇಡಮ್? ಪ್ರಿಂಟ್ ಗಿಂಟ್ ಏನೋ ಆಗಲ್ವಾ? ಓಕೆ.
ಅಷ್ಟು ಗ್ಯಾರಂಟಿ ಪ್ರಾಡಕ್ಟ್ ಇದೆ.
ಹ್ಞೂ ಹ್ಞೂ
ಕಲರು ಅಷ್ಟೇ, ಡಿಸೈನ್ಸ್ ಪ್ಯಾಟರ್ನ್ ಅಷ್ಟೇ. ಇದೆಲ್ಲ ಈಗ ಹೊಸದಾಗಿ ರೀಸ್ಟಾಕ್ ಆಗಿರುವಂಥದ್ದು. ಫಸ್ಟ್ ಕಲೆಕ್ಷನ್ ನೀವು ಏನೇನು ತೊಗೊಂಡಿದ್ರಿ ಶಾಪಲ್ಲಿ, ಅದು ಯಾವ ಕಲೆಕ್ಷನ್ಸು ಇಲ್ಲ, ಎಲ್ಲ ಕಲೆಕ್ಷನ್ಸು ಖಾಲಿ ಆಗಿದೆ.
ಹ್ಞೂ ಹ್ಞೂ ಓಕೆ.
ನಿಮ್ಗೆ ಯಾವ್ದಾದ್ರು ಕಲರ್ ಡಿಸೈನ್ ಇಷ್ಟ ಆಗಿ ಬೇಕಾದ್ರೆ ನಮಗೆ ಸ್ಕ್ರೀನ್ ಶಾಟ್ ತೆಗೆದ್ರೆ ನಾವು ಕೊರಿಯರ್ ಫೆಸಿಲಿಟೀಸು ಸಹ ಮಾಡ್ಕೊಡ್ತೀವಿ ನಿಮಗೆ.
ಕೊರಿಯರ್ ಕೂಡ ಇದೆ.
ಎಸ್, ಕೊರಿಯರು ಇರುತ್ತೆ. ಅದಕ್ಕೆ ಸೆವೆಂಟಿ ರುಪೀಸ್ ಚಾರ್ಜಸ್ ಸಹ ಆಗುತ್ತೆ ಕೊರಿಯರ್ ಚಾರ್ಜಸ್ಗೆ.
Courier charges extra. Okay.
ಹೌದು.
ಹ್ಞೂ ಹ್ಞೂ
ಸೊ ಇದರಲ್ಲೂ ಸಹ ನೋಡಿ ಕಲರ್ಸು, ಡಿಸೈನ್ಸ್ ಇಲ್ಲ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಡಿಸೈನ್ಸ್ ಎಲ್ಲ.
ಓಕೆ.
ಇದ್ರ ಮೇಲೆ ಇರೋದು ಯಾವ ಪ್ರಿಂಟ್ ಡೌಟ್ ಇರುತ್ತೆ, ಪ್ರಿಂಟ್ ಹೋಗುತ್ತೆ ಅಂತ, ಯಾವ ಪ್ರಿಂಟು ಹೋಗಲ್ಲ ಸರ್, ಅಷ್ಟು ಡೀಸೆಂಟ್ ಆಗಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನೋಡಿ ವೈಟ್ ಅಲ್ಲಿ ಡೀಸೆಂಟ್ ಲುಕ್.
ಓಕೆ.
ಹಾ, ಈ ಆಫೀಸ್ ವೇರ್ಗೆಲ್ಲ ಡೀಸೆಂಟ್ ಆಗಿ ಇರ್ಬೇಕು. ತುಂಬಾ ಓವರ್ ಆಡ್ ಕಲರ್ಸ್ ಎಲ್ಲ ಯಾರು ಚೂಸ್ ಮಾಡಲ್ಲ, ಅದಕ್ಕೂ ಅಂತಾನೂ ಸಹ ಇದೆ, ನೋಡ್ಬೋದು ನೀವು.
ಹ್ಞೂ ಹ್ಞೂ
ಸ್ವಲ್ಪ ಗ್ರ್ಯಾಂಡ್ ನೋಡಿ ಪ್ರಿಂಟ್ ನೋಡಿ ಇದೆಲ್ಲ.
ಓಕೆ. ಮಲ್ಟಿಪಲ್ ಆಪ್ಷನ್ಸ್ ಇದೆ.
ಎಸ್, ತುಂಬಾ ಸಿಂಪಲ್ ಬೇಕು ಅಂದವ್ರು ಸಿಂಪಲ್ ಇದೆ, ಡಾರ್ಕ್ ಕಲರ್ಸ್ ಬೇಕು ಅಂದವ್ರಿಗೆ ಡಾರ್ಕ್ ಕಲರ್ಸು ಸಹ ಸಿಗುತ್ತೆ ನಿಮಗೆ.
ಓಕೆ.
ನೋಡಿ ಸರ್, ಇದೆಲ್ಲ ಸ್ಮಾಲ್ ಪೆಟಲ್ಸ್, ತುಂಬಾ ಎಷ್ಟು ಡೀಸೆಂಟ್ ಆಗಿ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ಇದೆಲ್ಲ ನಿಮಗೆ ತೌಸಂಡ್ಗೆ ಫೈವ್ ಟಾಪ್ಸ್ ಬರುತ್ತೆ ನೋಡಿ. ಅದ್ರಲ್ಲಿ ಕಲರ್ಸ್.
ಸೊ ಮೊದಲೆಲ್ಲ ತೌಸಂಡ್ಗೆ ಎರಡು ಸಿಗ್ತಾ ಇರಲಿಲ್ಲ, ಇವಾಗ ಫೈವ್ ಪ್ರೀಮಿಯಂ ಟಾಪ್ ಸಿಗ್ತಾ ಇದೆ.
ಹೌದು ಹೌದು ನೋಡಿ, ಇದೆಲ್ಲ ಡಿಸೈನ್ಸ್ ನಿಮಗೆ. ಇನ್ನು ಶಾಪ್ ವಿಸಿಟ್ ಮಾಡಿದ್ರೆ ಇನ್ನಷ್ಟು ಕಲರ್ಸು, ಇನ್ನಷ್ಟು ವೆರೈಟೀಸ್, ಡಿಸೈನ್ ಪ್ಯಾಟರ್ನ್ಸ್ ಎಲ್ಲ ಸಿಗುತ್ತೆ. ಮತ್ತು ಇಲ್ಲಿರೋದು ಇನ್ನು ಒನ್ ಮಂತ್ ಆದ್ಮೇಲೆ ಈ ಡಿಸೈನ್ಸ್ ಎಲ್ಲ ಎವ್ರಿ ಮಂತ್ ಚೇಂಜ್ ಆಗ್ತಾ ಇರುತ್ತೆ ಡಿಸೈನ್ಸ್ಗೆ.
ಓಕೆ, ನ್ಯೂ patterns ಬರ್ತಾ ಇರುತ್ತೆ.
Yes, new patterns, new colours ಅಲ್ಲೆಲ್ಲ ಬರ್ತಾ ಇರುತ್ತೆ ನಿಮಗೆ.
ಹ್ಞೂ Okay okay super.
ಈಗ ತೌಸಂಡ್ಗೆ ಫೋರ್ ಟಾಪ್ಸನ್ನು ನೋಡೋಣ.
ಹ್ಞೂ ಹ್ಞೂ
ಇದರಲ್ಲಿ ನೀವು ನೋಡ್ಬೋದು ಸ್ವಲ್ಪ ಪ್ರೀಮಿಯಂ, ಇದು ಕಾಟನ್, ಪ್ಯೂರ್ ಕಾಟನ್ ಬರುತ್ತೆ ನಿಮಗೆ. ಇದರಲ್ಲಿ ಸಿಂಕೇಜು, ಕಲರ್ಸು ಅಥವಾ ಬಬಲ್ಸ್ ಆಗೋದು ಏನೂ ಆಗೋದಿಲ್ಲ sir.
ಹ್ಞೂ ಹ್ಞೂ okay
hundred percent purity ಇರುತ್ತೆ ನಿಮಗೆ. ನೋಡ್ಬೋದು ಇದರಲ್ಲಿ ಪ್ರಿಂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಬರುತ್ತೆ ನೋಡಿ.
okay
ಇದರಲ್ಲಿ ಕಲರ್ಸ್ನ ನೋಡಿ, ಇದರಲ್ಲಿ ಡಿಸೆಂಟ್ ಕಲರ್ಸ್, ಫ್ಲವರ್ಸ್ ಡಿಸೈನ್ಸಲ್ಲಿ ನೋಡಿ.
ಓಕೆ
ಇದೆಲ್ಲ ಕಲರ್ಸ್ನ ನೋಡಿ. ಇಲ್ಲಿ ನೋಡಿ, ಇದೆಷ್ಟು ಡೀಸೆಂಟಾಗಿ ಎಷ್ಟು ಚೆನ್ನಾಗಿದೆ, ಮೇಲೆ ಗೋಲ್ಡ್ ವರ್ಕ್ ಥರ ಬಂದಿದೆ ನೋಡಿ.
gold work, gold buttons ಎಲ್ಲ ಅವೈಲಬಲ್ ಇದೆ.
S, ಬಟನ್ಸು ಸಹ ಎಲ್ಲ ಗೋಲ್ಡಲ್ಲಿ ಇರುತ್ತೆ.
ಹ್ಞೂ
ಸೊ ನೋಡಿ ಈ ರೆಡ್ ಅಲ್ಲಿ ನೋಡಿ, ಇದಕ್ಕೆಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಸರ್. ಇದರಲ್ಲಿ ಪ್ರಿಂಟ್ಸ್ ಆಗಿರ್ಬೋದು, ಡಿಸೈನ್ ಆಗಿರ್ಬೋದು, ಬಟನ್ ಸಿಂಕೇಜ್ ಆಗಿರ್ಬೋದು, ಎಲ್ಲನೂ ಸಹ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ನಿಮಗೆ.
ಓಕೆ. ಸೊ ಏನೂ ಹೋಗಲ್ಲ, ಕಲರ್ ಗಿಲರ್ ಏನೂ ಹೋಗಲ್ಲ.
ತೌಸಂಡ್ಗೆ ಫೋರ್ ಏನು ಹೋಗೋದಿಲ್ಲ, ಎಲ್ಲ ಗ್ಯಾರಂಟಿ ಇರುತ್ತೆ.
ಸೊ ನನಸು ಬ್ರ್ಯಾಂಡು, ಸೊ ನೋಡ್ಬೋದು ನೀವು.
ಹೌದು
ಸೊ ಎಲ್ ಆರ್ ಕ್ರಿಯೇಷನ್ಸ್ ಅವ್ರದ್ದು ನನಸು brand. So M R P ಬಂದುಬಿಟ್ಟು ಸಿಕ್ಸ್ ನೈಂಟಿ ನೈನ್ ಇರುತ್ತೆ ನಿಮಗೆ, ತೌಸಂಡ್ಗೆ ಫೋರ್ ಸಿಗುತ್ತೆ.
ಹೌದು, ಅದರಲ್ಲೂ ಕಲರ್ಸ್ನ ನೋಡ್ಬೋದು, ಡಿಸೈನ್ ನೋಡಿ, ಎಲ್ಲ ಡಿಸೈನ್ ಯಾವುದು ರಿಪೀಟ್ ಇರಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಸಿಂಗಲ್ ಕಲರ್ಸ್ ಇರುತ್ತೆ. ಎಂಬ್ರಾಯ್ಡ್ರಿ ಬಂದಿರೋದು ಇರುತ್ತೆ ನಿಮಗೆ.
ವಿತ್ ಎಂಬ್ರಾಯ್ಡ್ರಿನೂ ಇದೆ. ಓಕೆ, ಸೊ ಇದು ಕೂಡ ತೌಸಂಡ್ ಫೋರಲ್ಲೇ ಬರುತ್ತೆ.
ಹೌದು, ಇದರಲ್ಲಿ ನಿಮಗೆ ಎಸ್ ತೌಸಂಡ್ ಫೋರಲ್ಲೇ ಬರುತ್ತೆ ನಿಮಗೆ.
ಓಕೆ ಓಕೆ
ಸೊ ಇದರಲ್ಲಿ ಇನ್ನೊಂದು ಏನು ಅಂದರೆ ತ್ರೀ ಎಕ್ಸ್ ಎಲ್ ಫೋ ಅಲ್ಲ four X up to three X L ವರೆಗೂ ನಿಮಗೆ ತೌಸಂಡ್ಗೆ ಫೋರ್ ಸಿಗುತ್ತೆ.
up to three X L. Okay
Up to three X L, four X L, five X L, six X L ಆ ಥರ ಏನಾದರೂ ಬೇಕು ಅಂದರೆ ತೌಸಂಡ್ಗೆ ತ್ರೀ ಸಿಗುತ್ತೆ ನಿಮಗೆ.
ಹ್ಞೂ ತೌಸಂಡ್ಗೆ ತ್ರೀ. ಓಕೆ ಹ್ಞೂ ಹ್ಞೂ
ಹಾಂ, ತೌಸಂಡ್ಗೆ ತ್ರೀ ತ್ರೀ ಬರುತ್ತೆ ಸರ್. ಈಗ ಇಷ್ಟೊಟ್ಟು ಟಾಪ್ಸ್ ನೋಡಿದ್ರಿ, ಎ ಲೈನ್ ಟಾಪ್ಸನ್ನು ನೋಡಿದ್ರಿ. ಈಗ ಸ್ವಲ್ಪ ಅಂಬ್ರೆಲಾ ಟಾಪ್ಸನ್ನು ತೋರಿಸ್ತೀನಿ.
ಓಕೆ
ಇದು ಸಹ ನಿಮಗೆ M to double X L ವರೆಗೂ ಟಾಪ್ಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ನೋಡಿ ಅಂಬ್ರೆಲಾ ಟಾಪ್ ನೋಡಿ ಎಷ್ಟು ಬಿಡುತ್ತೆ ಬರುತ್ತೆ ನಿಮಗೆ. ಸೊ ನೀವು ಎಮ್ ತೊಗೊಂಡ್ರೇನೆ ಎಲ್ ಸೈಜಿಗೆ ಆಗುತ್ತೆ, ಅಷ್ಟು ಬಟ್ಟೆ ಇರುತ್ತೆ ನಿಮಗೆ.
ಓಕೆ
ಎಕ್ಸ್ಟ್ರಾ ಬಟ್ಟೆ ನೀವು ಬಂದು ತುಂಬ ಜನ ಕೇಳೋರು ಇದ್ದಾರೆ, ಸಿಂಕ್ ಆಗ್ಬಿಟ್ರೆ ಹೇಗೆ ಮ್ಯಾಮ್ ಅಂಬ್ರೆಲಾ ಶಾರ್ಟ್ ಆಗೋಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾವ ಸಿಂಕೇಜು ಆಗಲ್ಲ ಸರ್, ಎಕ್ಸ್ಟ್ರಾ ಬಟ್ಟೆ. ಇವಾಗ ನೀವು ಎಸ್ ಎಮ್ ಬೇಕು ಅಂತ ತಗೊಳ್ಳೋರು ಯಾರು ಇದ್ರೆ ಇಲ್ಲಿ ಬಂದರೆ ಎಸ್ಸೇ ಆಗುತ್ತೆ ನಿಮಗೆ, ಅಷ್ಟು ಎಕ್ಸ್ಟ್ರಾ ಬಟ್ಟೆ ಇರುತ್ತೆ, ಎಕ್ಸ್ಟ್ರಾ ಸೈಜ್ ಬರುತ್ತೆ ನಿಮಗೆ.
ಓಕೆ, ಒಂದು ಸೈಜು ಎಕ್ಸ್ಟ್ರಾ ಬಂದಿರುತ್ತೆ. ಓಕೆ ಹ್ಞೂ ಓಕೆ ಓಕೆ
ಸೊ ಅದರಲ್ಲಿ ನೀವು ದುಡ್ಡನ್ನು ಸಹ ಸೇವ್ ಮಾಡೋದು. ಮಾರ್ಕೆಟಲ್ಲಿ ಹೋದ್ರೆ ಎಕ್ಸೆಲ್ ಡಬಲ್ ಎಕ್ಸೆಲ್ ಅಂತ ಎಕ್ಸ್ಟ್ರಾ ಬಟ್ಟೆಗೆ ದುಡ್ಡು ತಗೊಳ್ಳೋರು ಇರ್ತಾರೆ, ಅದೆಲ್ಲ ನಿಮ್ಗೆ ಇಲ್ಲಿ ಸೇವ್ ಆಗುತ್ತೆ ನೋಡಿ.
ಹೌದು.
ಇದರಲ್ಲೂ ಅಷ್ಟೇ ಏನು ಸಿಂಕೇಜ್, ಕಲರು ಸಹ ಏನು ಹೋಗಲ್ಲ ಸರ್ ಇದರಲ್ಲಿ.
ಹ್ಞೂ ಹ್ಞೂ ಓಕೆ, bucket embroidery.
ನೋಡಿ ಇದರಲ್ಲಿ ಮೇಲೆ embroidery work, S ಎಂಬ್ರಾಯ್ಡ್ರಿ ಸಹ ಬಂದಿರುತ್ತೆ ನಿಮಗೆ.
ಹ್ಞೂ
ಇದರಲ್ಲೂ ಕಲರ್ಸ್ ನೋಡಿ, ಡಿಫ್ರೆಂಟ್ ಪ್ಯಾಟರ್ನ್ಸ್, ಡಿಸೈನ್ಸ್ ನೋಡಿ. ಇದನ್ನು ಫಸ್ಟ್ ಎಲ್ಲ full stock, full sold out ಆಗಿದೆ ಇದು ನಮ್ಮ ಅಂಗಡಿಲಿ ಫಸ್ಟು.
ಹ್ಞೂ ಹ್ಞೂ ಹ್ಞೂ
ಸೊ ಇದನ್ನ ಮತ್ತೆ ನಾವು ರೀಸ್ಟಾಕ್ ಮಾಡಿಸಿದೀವಿ.
ಓಕೆ
ಆದಷ್ಟು ಬೇಗ ಬಂದವರಿಗೆ ಸ್ಟಾಕ್ ಸಿಗುತ್ತೆ ಮ್ಯಾಮ್. ವಿಡಿಯೋ ನೋಡಿ, ಇಲ್ಲ ನಮ್ದು ಮ್ಯಾಕ್ಸಿಮಮ್ ತ್ರೀ ಡೇಸ್ ಸ್ಟಾಕ್ ಇರುತ್ತೆ, ಇಲ್ಲ ಸೈಜಸ್ ಅನ್ಅವೈಲಬಲ್ ಅವೈಲಬಲ್ ಆಗೋಗುತ್ತೆ.
ಓಕೆ ಹ್ಞೂ
ಸೊ ನೀವು ಮುಂಚೆ ಬೇಗ ನೋಡ್ಕೊಂಡು ಬಂದವರಿಗೆ ಎಲ್ಲ ಸೈಜು ಎಲ್ಲ ಕಲರ್ಸ್ ಸಿಗುತ್ತೆ. ಸ್ಟಾಕ್ ಖಾಲಿ ಆದಮೇಲೆ ಮಿನಿಮಮ್ ಒನ್ ವೀಕ್ ಆದರೂ ನಾವು ವೇಟ್ ಮಾಡಬೇಕಾಗುತ್ತೆ ಸ್ಟಾಕ್ ಬರೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲೂ ನೋಡಿ ಕಲರ್ಸ್ ಡಿಸೈನ್ ನೋಡಿ ಎಷ್ಟು ಎಷ್ಟು ಡಿಸೆಂಟಾಗಿ ಎಷ್ಟು ಚೆನ್ನಾಗಿ ಕಲರ್ಸ್ ಬಂದಿದೆ ನೋಡಿ.
ಓಕೆ ಹ್ಞೂ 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 so up to three X L ತನಕ ಅವೈಲೇಬಲ್ ಇದೆ ಅಲ್ವಾ?
ಲ್ಯಾವೆಂಡರ್ ಕಲರಲ್ಲಿ ಹೇಗಿದೆ. and ಇದು up to two X L, but three X L ವರೆಗೂ ನಿಮ್ಗೆ ಅದು ಎಕ್ಸ್ಟೆಂಡ್ ಆಗುತ್ತೆ ಸರ್.
ಆಗುತ್ತೆ. ಹ್ಞೂ
ನೋಡಿ ಇದು ನೋಡಿ ರೆಡ್ ಅಲ್ಲಿ ಎಷ್ಟು ಡಿಸೈನ್ ಆಗಿ ಎಂಬ್ರಾಯ್ಡ್ರಿ ವರ್ಕಲ್ಲಿ ಬಂದಿದೆ ನಿಮಗೆ ಇದೆಲ್ಲ.
ಚೆನ್ನಾಗಿದೆ ಅದು. ಹ್ಞೂ
ಆ್ಯಂಡ್ ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಎಲ್ಲೋ ಎಂಬ್ರಾಯ್ಡ್ರಿಯಲ್ಲಿ. ಇದೆಲ್ಲ ಡಿಸೆಂಟ್ ಅಂಬ್ರಲಾಸ್ ಸರ್ ಇದೆಲ್ಲ.
ಓಕೆ, ಚೆನ್ನಾಗಿದೆ. ಹ್ಞೂ
ಅಂಬ್ರಲಾಸು ನಿಮಗೆ ತೌಸಂಡ್ಗೆ ಇಲ್ಲಿ ತ್ರೀ ಅಂಬ್ರಲಾಸ್ ಬರುತ್ತೆ, ತೌಸಂಡ್ಗೆ ತ್ರೀ ಅಂಬ್ರಲಾಸ್ ಬರುತ್ತೆ ನೋಡಿ.
ತೌಸಂಡ್ಗೆ ತ್ರೀ. ಓಕೆ ಓಕೆ,
ಅದು ಲೀವಾ ಸರ್ಟಿಫೈಡ್ ಅಂಬ್ರಲಾಸ್ ಎಲ್ಲ.
ಎಲ್ಲ ಲೀವಾ ಸರ್ಟಿಫೈಡ್ ಆಗಿರುತ್ತೆ.
ಎಸ್, ಲೀವಾ ಸರ್ಟಿಫೈಡ್ ತೌಸಂಡ್ಗೆ three umbrellas sir.
Okay, super.
Okay sir, ಇಷ್ಟೊತ್ತು ನೀವು ನಾರ್ಮಲ್ ಅಂಬ್ರಲಾಸ್ನ ನೋಡಿದ್ರೆ ಈಗ ಇನ್ನೊಂದು ಸ್ವಲ್ಪ ಪ್ರೀಮಿಯಮ್ ಅಲ್ಲಿ ತೋರಿಸೋಣ.
ಹ್ಞೂ ಹ್ಞೂ
ಸೊ ಪ್ರೀಮಿಯಂ ಅಂದರೆ ಸ್ವಲ್ಪ party wear, function wear umbrellas ಅಲ್ಲಿ ತೋರಿಸ್ತೀನಿ. ಈಗ ನೀವು ನೋಡ್ತಿರೋದು ನನಸು ಬ್ರ್ಯಾಂಡ್ದು, ನನಸು ಬ್ರ್ಯಾಂಡ್ ಅಂಬ್ರಲಾ ಇದು.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಇದು ನೋಡಿ ಎಷ್ಟು ಲೆಂತ್, ಬಾಟಲ್ ಗ್ರೀನು, ಎಷ್ಟು ಡಿಸೈನ್ ಇದೆ ನೋಡ್ತಿರ್ಬೋದು.
ಓಕೆ, ಫುಲ್ ಗೆರ ಇದೆ.
ಇದು ಲೆಂತ್ ನೋಡಿ, ಹಾ ವಿಡ್ತ್ ಎಲ್ಲ ನೋಡ್ಬೋದು ನೀವು.
ಹ್ಞೂ ಓಕೆ
ಇದನ್ನು ಸಹ ನಿಮ್ಗೆ ಪ್ರಿಂಟ್ ಎಲ್ಲ ಗ್ಯಾರಂಟಿ ಸರ್. ಪ್ರಿಂಟು ಸಹ ಏನು ಹೋಗೋದಿಲ್ಲ, ಸಿಂಕ್ ಆಗೋದಿಲ್ಲ, ಕಲರು ಸಹ ಹೋಗೋದಿಲ್ಲ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ ಫೈವ್ ಹಂಡ್ರೆಡ್ಗೆ ಒಂದು ಒಂದು top five hundred.
five hundred
ನೀವು ಆಚೆಗಡೆ ಹೋದ್ರೆ ಮಿನಿಮಮ್ ಏನಿದ್ರು ಸೆವೆನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡ್ ಮೇಲೆ ಅಂತೂ ಕೊಟ್ಟೇ ಕೊಡ್ಬೇಕು. ಮಿನಿಮಮ್ ಸ್ಟಾರ್ಟಿಂಗೇ ಸೆವೆನ್ ಹಂಡ್ರೆಡ್ ಇರುತ್ತೆ.
ಕರೆಕ್ಟು.
ಪಾರ್ಟಿ ವೇರು ಸ್ವಲ್ಪ ಸಿಲ್ಕ್, ಅದು ಸಿಲ್ಕ್ ಮೆಟೀರಿಯಲ್ ಯೂಸ್ಡ್ ಆಗಿರುವಂಥದ್ದು. ಸೊ ಈ ಥರದ್ದು ಏನಾದರೂ ನೋಡ್ತಿದ್ರೆ ತುಂಬ ವೆಲ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಸಿಗುತ್ತೆ.
ಹ್ಞೂ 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 ಹ್ಞೂ
ಇದು ನಿಮಗೆ ಫೈವ್ ಹಂಡ್ರೆಡ್ ರುಪೀಸ್ ಮಾತ್ರ ಸಿಗುತ್ತೆ. ಇದರಲ್ಲೂ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ, ನೋಡ್ಬೋದು ನೀವು.
ಓಕೆ,
ನೋಡಿ ನೋಡಿ, ಹೌದು ನೋಡಿ,
ಓ ಸಖತ್ತಾಗಿದೆ ಇದು ಫುಲ್ಲು. ಹ್ಞೂ
ಇದಕ್ಕೆಲ್ಲ ಪ್ರಿಂಟ್ ಗ್ಯಾರಂಟಿ.
ಹ್ಞೂ
ಇದ್ರಲ್ಲಿ ನೋಡಿ ನನ್ನ ಸೋಲು ಇನ್ನೊಂದು ರಾಯಲ್ ಬ್ಲೂ ಅಲ್ಲಿ ಬರುತ್ತೆ ನಿಮಗೆ ಇದು.
ಓಕೆ, ರಾಯಲ್ ಬ್ಲೂ. ಹ್ಞೂ
ಹೌದು, ಇದು ನೋಡಿ ಸಿಲ್ಕ್ ಮೆಟೀರಿಯಲು ನಿಮಗೆ ಸ ಇಲ್ಲಿ ಡೌನ್ ಕಟ್ ಬರುತ್ತೆ, ಫಿಶ್ ಕಟ್ ಅಂತ ಹೇಳ್ಬೋದು ನಾವು ಇದನ್ನ. ಈ ರೀತಿ ಇದೆ ಅಂತ ಕಟ್ಟು ಸಹ ಸಿಗುತ್ತೆ ನಿಮಗೆ.
ಫಿಶ್ ಕಟ್, ಓಕೆ. ಹಾಂ ಹಾಂ, ಈ ಥರ ಪ್ಯಾಟ್ರನ್. ಓಕೆ.
ಹೌದು, ಇದೆಲ್ಲ ಡಿಸೆಂಟ್ ಕಲರ್ಸ್ ನೋಡಿ. ಇದೆಲ್ಲ ನಿಮಗೆ ಚೈನೀಸ್ ಕಾಲರ್ ಬರುತ್ತೆ ಕೆಲವೊಂದು ಒಂದು, ಅಥವಾ ಇನ್ನೊಂದು ರೌಂಡ್ ಕಾಲರು ಸಹ ಬರುತ್ತೆ.
ಹ್ಞೂ ಹ್ಞೂ
ಇದು ನೋಡಿ ಸ್ಮೂತ್ ಮೆಟೀರಿಯಲ್, ಸಿಲ್ಕ್ ಅಲ್ಲದೆ ಸ್ಮೂತ್ ಬೇಕು ಅಂದರೆ ಸ್ಮೂತಲ್ಲೂ ಸಿಗುತ್ತೆ. ವಿತ್ ನಿಮಗೆ ಹೇರ್ ಬ್ಯಾಂಡು ಸಹ ಇರುತ್ತೆ ಫ್ರೀಯಾಗಿ.
ಏನದು hair ಬ್ಯಾಂಡಾ ಫ್ರೀಯಾಗಿ ಬರುತ್ತಾ ಇದು?
hair band hair ಬ್ಯಾಂಡು ಸಹ ಫ್ರೀ ಇರುತ್ತೆ ನಿಮಗೆ, ಸೇಮ್ ಮೆಟೀರಿಯಲ್ದೇ.
ಓಕೆ. ಹ್ಞೂ ಹ್ಞೂ ಹ್ಞೂ
ಜೊತೆಗೆ ನೋಡಿ ಅದರ ಕಲರ್ಸ್ ನೋಡಿ, ಡಿಫ್ರೆಂಟ್ ಎಷ್ಟು ಕಲರ್ಸ್ಗಳಿದೆ.
ಓಕೆ, ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು. ಸೊ ನೋಡ್ಬೋದು ಫ್ರೆಂಡ್ಸ್.
ಹೌದು, ಸೊ ಯಾವಾಗಲೂ ಒಂದೇ ಥರದ್ದು cut down round shape ಹಾಕಿ ಹಾಕಿ Fish cut ಬರುತ್ತೆ.
so ಏನಂತಾರೆ ಇದಕ್ಕೆ? Fish cut. ಓಕೆ, ಸೊ ಬಾಟಮಲ್ಲಿ ಫಿಶ್ ಕಟ್ ಬರುತ್ತೆ ಈ ಥರ.
ಹ್ಞೂ ನೋಡಿ ಇದೆಲ್ಲ ನೋಡಿ, ಇದು ನನ್ನ ಹಸು ಬ್ರ್ಯಾಂಡ್ ಇನ್ನೊಂದು ಮೋಸ್ಟ್ ಸೆಲ್ಲಿಂಗ್ ಕಲರ್ ಅಂತ ಹೇಳ್ಬೋದು, ಬಾಟಲ್ ಗ್ರೀನು.
ಸೊ ಹೌದು, ಹಳೆ ವಿಡಿಯೋದಲ್ಲೂ ಕೂಡ ನಾವು ತೋರಿಸಿದ್ದೀವಿ ಸುಮಾರು ಬೇರೆ ಬ್ರಾಂಚಸಲ್ಲಿ.
ಹೌದು
ಸೊ ಈ ಥರ ಅಂಬ್ರೆಲಾಸ್.
ಹೌದು, ಇದು ಎಷ್ಟೇ ಇದ್ರೂ ಸ್ಟಾಕ್ ಇರೋದಿಲ್ಲ ನಿಮಗೆ, ಇಮಿಡಿಯೇಟಾಗಿ ಖಾಲಿ.
ಓಕೆ, ಸೊ ಇಮಿಡಿಯೇಟಾಗಿ ಖಾಲಿಯಾಗಿ ಹೋಗುತ್ತೆ.
ದಟ್ಟು ಈ ಕಲರ್ಸಲ್ಲಂತೂ ಸ್ಟಾಕ್ ಇರೋದೇ ಇಲ್ಲ.
ಸೊ ಇದರಲ್ಲೂ ಕೂಡ ಸೈಜಸ್ ಎಲ್ಲ
ಹಾಂ, ಇದರಲ್ಲೂ ಸಹ ಸರ್ ನಿಮಗೆ M to double X ಎಲ್ವರೆಗೂ ಸಿಗುತ್ತೆ ನಿಮಗೆ.
ಎಮ್ ಟು ಡಬಲ್ ಎಕ್ಸ್ L ಯಾವುದೇ ತೊಗೊಂಡ್ರು five hundred rupees.
ಹಾಂ ಹೌದು, ಯಾವುದೇ ತೊಗೊಂಡ್ರು five hundred.
Okay, super.
ನೋಡಿ Okay sir, ಇಷ್ಟೊತ್ತು ನೀವೆಲ್ಲ ಟಾಪ್ಸ್ನ ನೋಡಿದ್ರಿ, A line top, umbrella top ಎಲ್ಲ ನೋಡಿದ್ರಿ. ಈಗ ಮೋಸ್ಟ್ ಟ್ರೆಂಡಿಂಗಲ್ಲಿರುವಂಥದ್ದು ಮಾರ್ಕೆಟಲ್ಲಿ ಕಾಟ್ ಸೆಟ್ಟು.
ಹ್ಞೂ ಓಕೆ.
ಸೊ ನೋಡಿ ಅದರಲ್ಲಿ ತೋರಿಸ್ತೀನಿ, ಕಾಟನ್ ಮೆಟೀರಿಯಲಲ್ಲಿ ಕಾಟ್ ಸೆಟ್ ಬರುತ್ತೆ ನಿಮಗೆ. ನೋಡಿ ಇದರಲ್ಲೂ Chinese collar ಸಿಗುತ್ತೆ ನಿಮಗೆ.
ಹ್ಞೂ ಹ್ಞೂ ಕಾಟನು. Okay okay, Chinese collar.
Chinese collar cot ಸೆಟ್ಟಲ್ಲಿ ವಿತ್ ಪಾಕೆಟ್ ಬರುತ್ತೆ ಸರ್.
ಹ್ಞೂ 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 ವಿತ್ ಪಾಕೆಟ್ ಇದೆಯಾ?
ವಿತ್ ಪಾಕೆಟ್ ಇದೆ ನಿಮಗೆ, ನೋಡ್ಬೋದು, ವಿತ್ ಪಾಕೆಟ್ ಬರುತ್ತೆ ಇಲ್ಲಿ.
ಹ್ಞೂ ಹ್ಞೂ ಹ್ಞೂ
ಜೊತೆಗೆ plazo pant Plazo pant ಬರುತ್ತೆ ನಿಮಗೆ, ವೈಡ್ ಲೆಂತ್ ಬರುತ್ತೆ ನಿಮಗೆ.
okay. ಹ್ಞೂ ಹ್ಞೂ
ಸೊ ನೀವು ನೋಡಿರ್ಬೋದು ಮಾರ್ಕೆಟಲ್ಲೇ starting price six hundred above starting. ನಾವು ನೋಡಿರೋ ಹತ್ರ ಹೋಲ್ಸೇಲ್ ಸಿಕ್ಸ್ ಹಂಡ್ರೆಡ್ ಎಬೋ ಇದೆ.
ಕರೆಕ್ಟು. ಹ್ಞೂ
ಬಟ್ ಇಲ್ಲಿ ನಾವು ನಿಮಗೆ ಕೊಡ್ತಿರೋದು only for five hundred.
So retail five hundred ಕೊಡ್ತಾ ಇದ್ದೀರಾ?
ರಿಟೈಲೇ ಫೈವ್ ಹಂಡ್ರೆಡ್ ಕೊಡ್ತಿದ್ದೀನಿ, ಹೋಲ್ಸೇಲ್ ಅಲ್ಲ, ರಿಟೈಲೇ ಫೈವ್ ಹಂಡ್ರೆಡ್ ಕೊಡ್ತಿದ್ದೀನಿ.
ಓಕೆ. ಹ್ಞೂ ಹ್ಞೂ
ನೀವು ಇದರಲ್ಲಿ ಎಮ್ ಆರ್ ಪಿನೂ ನೋಡ್ಬೋ ನೋಡ್ಬೋದು. ಎಮ್ ಆರ್ ಪಿ ಬಂದು ನಿಮ್ಗೆ ನೋಡಿ ಇಲ್ಲಿ thousand two ninety nine ಇದೆ.
one two double nine. ಹ್ಞೂ ಹ್ಞೂ ಫೈವ್ ಹಂಡ್ರೆಡ್ ಕೊಡ್ತಾ ಇದ್ದೀರಾ.
ಸೊ ನಾವಿಲ್ಲಿ ಕೊಡ್ತಿರೋದು only for five hundred. Five hundred ಒಂದು ಸೆಟ್ಟೇ ಬಂದ್ಬಿಡುತ್ತೆ ಸರ್, ಸಪ್ರೇಟ್ ಟಾಪು ಬೇಡ ಪ್ಯಾಂಟು ಬೇಡ, ಸೆಟ್ಟೇ ಬಂದ್ಬಿಡುತ್ತೆ.
ಕರೆಕ್ಟ್.
ಸೊ ಇದರಲ್ಲಿ ತುಂಬಾ ಮೋಸ್ಟ್ ಟ್ರೆಂಡಿಂಗ್ ಅಂತ ಹೇಳ್ಬೋದು, ಜೊತೆಗೆ ಮೋಸ್ಟ್ ಸೆಲ್ಲಿಂಗ್ ಅಂತಾನೂ ಹೇಳ್ಬೋದು. ಎಲ್ಲಾ ಬ್ರಾಂಚ್ ಇದು ಒಂದೇ ಅಂತಲ್ಲ, ಎಲ್ಲಾ ಬ್ರಾಂಚಲ್ಲೂ ಮೋಸ್ಟ್ ಸೆಲ್ಲಿಂಗ್ ಆಗ್ತಿರೋದು ಕಾಟ್ ಸೆಟ್.
Cot set super.
so ಆದಷ್ಟು ಸ್ಟಾಕ್ ಇದ್ದಾಗ ಬೇಗ ತಗೊಂಡ್ಬಿಡಿ, ಸ್ಟಾಕ್ ಖಾಲಿ ಆದ್ರೆ you have to wait.
ಹ್ಞೂ ಹ್ಞೂ
So ಇದರಲ್ಲಿ ಕಲರ್ಸ್ ನೋಡ್ಬೋದು ನೋಡಿ, ಇದಂತೂ ಮೋಸ್ಟ್ ಇಂಪಾರ್ಟೆಂಟ್ ಕಲರ್, ಈ ಕಲರ್ ಎಲ್ಲಿದ್ರು ಸ್ಟಾಕ್ ಇರಲ್ಲ ಸರ್, ಎಷ್ಟು ಸ್ಟಾಕ್ ತಂದ್ರು ಈ ಕಲರ್ ಅಂತೂ ಸ್ಟಾಕ್ ಇರಲ್ಲ.
okay. ಹ್ಞೂ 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 ಓಕೆ
ಇದರಲ್ಲಿ ಇನ್ನೊಂದು ಡಿಫ್ರೆಂಟ್ ಪ್ಯಾಟರ್ನ್ ಅಂದ್ರೆ ವೈಡ್ ಕಾಲರು ವೈಡ್ ಬರುತ್ತೆ.
ಓಕೆ, ಕಾಲರ್. ಹ್ಞೂ ಹ್ಞೂ ಓಕೆ.
ಸೊ ಈ ವೈಡ್ ಕಾಲರ್ನು ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣುತ್ತೆ ನಿಮಗೆ ಅಂತ ನೋಡಿ.
ಒಂದೊಂದು ಒಂದೊಂದು ಪ್ಯಾಟರ್ನ್ ಬರುತ್ತೆ ಸರ್.
ಓಕೆ ಹ್ಞೂ
ಅದು ಸೈಡ್ ಕಟ್ ಬರುತ್ತೆ, ಇದು ನಿಮಗೆ ಫ್ರಂಟ್ ಕಟ್ ಬರುತ್ತೆ ನೋಡಿ. ಫ್ರಂಟ್ ಕಟ್, ಇದು ಫ್ರಂಟ್ ಕಟ್ ಬರುತ್ತೆ ನಿಮಗೆ ಈ ಥರದ್ದು ವಿತ್ ಬಟನ್ಸ್.
ಓಕೆ ಈ ಥರ ಫ್ರಂಟ್ ಕಟ್ಟು. ಹ್ಞೂ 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 ಓಕೆ,
ಇಲ್ಲೆಲ್ಲ ಬಟನ್ಸ್ ಬರುತ್ತೆ ನಿಮಗೆ.
ಜಸ್ಟ್ ಡಿಸೈನ್ಸ್ ಅಲ್ವಾ?
ಸೊ ಜಸ್ಟ್ ಡಿಸೈನ್ಸ್, ಬಟನ್ಸ್ ನೋಡಿ, ಇಲ್ಲೆಲ್ಲ ಬಟನ್ಸ್ ಬರುತ್ತೆ.
ಹ್ಞೂ ಹೌದು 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 ಹೌದು.
ಇದೆಲ್ಲ ಸ್ಟಾರ್ಟಿಂಗ್ ಸೆವೆನ್ ಹಂಡ್ರೆಡ್ ನೀವು ಆಚೆ ತಗೋತೀರಾ ಅಂದರೆ, ಇಲ್ಲಿ ನಾವು ಓನ್ಲಿ ಫಾರ್ ಫೈವ್ ಹಂಡ್ರೆಡ್.
ಹ್ಞೂ ಓಕೆ, ಚೆನ್ನಾಗಿದೆ.
ನೋಡಿ, ಇದು ಫ್ಲವರ್ ಪ್ರಿಂಟ್ ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಞೂ
ಇದು ಸಹ ವೈಡ್ ಲೆಂತಲ್ಲಿ. ಆ್ಯಂಡ್ this colour ಎಷ್ಟು ಗ್ರೀನ್, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ.
ಸೊ ಇದರಲ್ಲಿ ಸೈಜಸ್ ಎಲ್ಲ ಅವೈಲೇಬಲ್ ಇದೆ?
ಎಲ್ಲ sizes M to double triple X L ವರೆಗೂ ಸೈಜಸ್ ಸಿಗುತ್ತೆ.
M to triple X L.
M to triple X L ಯಾವುದೇ ಸೈಜ್ ತೊಗೊಂಡ್ರು ನಿಮಗೆ five hundred.
Super. Okay
Okay sir, ಈಗ ಕಾರ್ಡ್ ಸೆಟ್ ನೋಡಿದ್ರೆ ಇನ್ನೊಂದು ಸ್ವಲ್ಪ ಪ್ರೀಮಿಯಂ ಬೇಕು, ಪಾರ್ಟಿ ವೇರು, ಆಫೀಸ್ ವೇರು ಅಥವಾ ಫಂಕ್ಷನಲ್ಲಿ ಹಾಕೊಳ್ಬೇಕು ಮ್ಯಾಮ್ ಅನ್ನೋರಿಗೆ ಈ ಥರ different pattern silk material ready ಮಾಡಿಸಿರುವಂಥದ್ದು.
ಹ್ಞೂ ಹ್ಞೂ
ಸಿಲ್ಕಲ್ಲಿ ನೋಡಿ sir, yes, two piece set ಇದು.
two piece set. ಓಕೆ,
ಸಿಲ್ಕ್ ಮೆಟೀರಿಯಲ್, ಇಲ್ಲಿ ಡಿಸೈನ್ ನೋಡ್ಬೋದು, ಎಲ್ಲ ಎಂಬ್ರಾಯ್ಡ್ರಿ ಡಿಸೈನ್ ಬರುತ್ತೆ ನಿಮಗೆ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ನಿಮಗೆ ಇದೆಲ್ಲ.
ಓ ಸೂಪರ್ ಆಗಿದೆ ವರ್ಕ್. ಹ್ಞೂ ಹ್ಞೂ
ಪ್ಯಾಂಟು ಅಷ್ಟೇ ನಿಮಗೆ ಸಿಗರ್ ಪ್ಯಾಂಟ್ ಟೈಪಲ್ಲಿ ಬರುತ್ತೆ, ಜೊತೆಗೆ ಕೆಳಗಡೆ ಸ್ಲಿಟ್ಟು ಸಹ ಬರುತ್ತೆ. ಪ್ಯಾಂಟಲ್ಲಿ ಸ್ಲಿಟ್ಟು ಬರುತ್ತೆ, ಯಾಕಂದರೆ ಕಂಫರ್ಟೇಬಲ್ ಫೀಲ್ ಬೇಕು ಅಂತ ಅಂದ್ಬಿಟ್ಟು.
ಓಕೆ ಹ್ಞೂ ಸಿಗರ್ ಪ್ಯಾಂಟು. ಹ್ಞೂ
ಇಲ್ಲೂ ಅಷ್ಟೇ ನಿಮಗೆ ಸಿಟ್ಟಿಂಗ್ ಅಂತ ಅಂದ್ಬಿಟ್ಟು ಎಕ್ಸ್ಟ್ರಾ ಬಟ್ಟೆನೂ ಸಹ ಕೊಟ್ಟಿರ್ತಾರೆ.
ಓಕೆ ಹ್ಞೂ
ಸಿಟ್ಟಿಂಗ್ ಆದಾಗ ಪ್ರಾಬ್ಲಮ್ ಆಗಬಾರ್ದು, ಸಿಲ್ಕ್ ಬಟ್ಟೆ ಬೇರೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಮೈಂಡಲ್ಲಿ ಇಟ್ಕೊಂಡು ರೆಡಿ ಮಾಡಿರುವಂಥದ್ದು. ಆ್ಯಂಡ್ ಇದು ನಿಮಗೆ ಇಲ್ಲಿ only for seven fifty, seven ಫಿಫ್ಟಿಗೆ ಸಿಲ್ಕ್ ಸೆಟ್ ಕೊಡ್ತಿದ್ದಾರೆ.
seven fifty. ಹ್ಞೂ ಸೊ ಹ್ಞೂ
ಆಚೆ ಹೋದರೆ ತೌಸಂಡ್ ಕಮ್ಮಿ ಯಾವುದೇ ಕಾರಣಕ್ಕೂ ಸಿಲ್ಕ್ ಸೆಟ್ ಕೊಡೋದಿಲ್ಲ. ಬಟ್ ಎಲ್ ಆರ್ ಕ್ರಿಯೇಷನಲ್ಲಿ ಮಾತ್ರ ಸೆವೆನ್ ಫಿಫ್ಟಿಗೆ ಸಿಲ್ಕ್ ಸೆಟ್.
ಕರೆಕ್ಟು. ಸೆವೆನ್ ಫಿಫ್ಟಿಗೆ ನಿಮಗೆ ಪಾರ್ಟಿ ವೇರ್ ಸಿಗ್ತಾ ಇದೆ, ಅದ್ರ ಕೂಡ ಸಿಲ್ಕ್ ಮೆಟೀರಿಯಲ್ ಸೂಪರ್ ಆಗಿದೆ.
ಅದು ನನಸು ಬ್ರ್ಯಾಂಡ್ ನಿಮಗೆ ನೋಡ್ಬೋದು, ನನಸು brand most trusted brand.
ಹ್ಞೂ so ನನಸು brand L R ಕ್ರಿಯೇಷನ್ಸ್ದು.
ಹೌದು, ಇದರಲ್ಲೂ ಕಲರ್ಸನ್ನ ವೆರೈಟೀಸನ್ನ ನೀವು ನೋಡ್ತೀರಾ ಅಂದರೆ ನೋಡಿ ನೋಡಿ ಬಾಟಲ್ ಗ್ರೀನಲ್ಲಿ ಮೋಸ್ಟ್ Asked colours ಅಂತ ಹೇಳ್ಬೋದು.
ಹ್ಞೂ bottle okay.
ಅದರಲ್ಲಿ ಯೆಲ್ಲೋ ಆ್ಯಂಡ್ ರಾಯಲ್ ಬ್ಲೂ ತುಂಬಾ ಲುಕ್ ಕೊಡುತ್ತೆ ಈ royal Blue wear ಮಾಡಿದಾಗ.
ಹ್ಞೂ royal blue.
ಜೊತೆಗೆ ಪಿಂಕ್ ಮೋಸ್ಟ್ ಸೆಲ್ಲಿಂಗ್ ಕಲರ್ ಅಂತ, ಫೇವ್ರೇಟ್ ಕಲರ್ ಅಂತ ಹೇಳ್ಬೋದು ಪಿಂಕ್. ಇಷ್ಟು ಇನ್ನೂ ಶಾಪಿಗೆ ಬಂದರೆ ಇನ್ನಷ್ಟು ವೆರೈಟೀಸ್, ಇನ್ನಷ್ಟು ಕಲೆಕ್ಷನ್ಸ್ ಸಹ ನಿಮಗೆ ಸಿಲ್ಕ್ ಮೆಟೀರಿಯಲ್ ಸಿಗುತ್ತೆ.
Okay okay
ಈಗ ತ್ರೀ ಪೀಸ್ ಸೆಟ್ ನೋಡೋಣ. ಇಷ್ಟೊತ್ತು ಟೂ ಪೀಸ್ ಸೆಟ್ಸ್ ಎಲ್ಲ ನೋಡಿದಾಯ್ತು. ಈಗ three piece set starting cotton ಅಲ್ಲಿ ನೋಡ್ಬೋದಾದ್ರೆ ಸ್ಟಾರ್ಟಿಂಗ್ ರೇಟ್ ನೋಡ್ಕೊಳ್ಳಿ.
okay
ಸೊ ಇದು ಒಂದು ಟಾಪು, ಜೊತೆಗೆ ಇಲ್ಲಿ ವೇಲ್ಸ್, ಎಸ್ಪೆಷಲಿ ವೇಲ್ ತುಂಬಾ ನೋಡ್ಬೇಕಿರೋದು. ಎಷ್ಟು ಸ್ಮೂತ್ ಬರುತ್ತೆ ನೋಡಿ ವೇಲು, ತುಂಬಾನೇ ಸ್ಮೂತ್ ಇದೆ, ಸಾಫ್ಟ್ ಇದೆ, ರಫ್ ಇಲ್ಲ ನಿಮಗೆ.
okay soft ಆಗಿದೆ. ಹ್ಞೂ
ಕಮ್ಮಿ ರೇಟು ಕೊಡ್ತಿದೀವಿ ಅಂತ ರಫ್ ಇಲ್ಲ, ಏನಿಲ್ಲ, ತುಂಬಾ ಸಾಫ್ಟ್ ಆಗಿ ತುಂಬಾ ವೈಡ್ ಲೆಂತ್ ಲೆಂತ್ ನೋಡಿ ಎಷ್ಟು ಒಳ್ಳೆ bedsheet ತರ ಬರುತ್ತೆ.
okay, more than two metres ಇದೆ.
ಹೌದು, ತುಂಬಾ ದೊಡ್ಡದಾಗಿದೆ. ಅಂಡ್ ಪ್ಯಾಂಟು ಸಹ ನೋಡಿ, ಎಸ್, ಸಿಗರ್ ಪ್ಯಾಂಟ್ ತರ ಬರುತ್ತೆ, ಕೆಳಗಡೆ ಸ್ಲಿಟ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಸೊ ಇದು ಸಿಗರೇಟ್ ಪ್ಯಾಂಟ್ ಬರುತ್ತಾ ಮೇಡಮ್? ಓಕೆ ಹ್ಞೂ
ಇದರಲ್ಲೂ ಸಹ ಸ್ಲಿಟ್ ಇರುತ್ತೆ ಆಪ್ಷನ್.
ಓಕೆ
ಯಾಕೆ ಸ್ಲಿಟ್ ಆಪ್ಷನ್ನು ಅಂತಂದ್ರೆ ಕೂತ್ಕೊಂಡಾಗ ಇದೆಲ್ಲ ಟೈಟ್ ಆಗಬಾರ್ದು, ಕಂಫರ್ಟಬಲ್ ಫೀಲ್ ಇರಲಿ ಅನ್ನೋದಕ್ಕೆ.
ಹ್ಞೂ ಹ್ಞೂ
ಇದೆಲ್ಲ ಸರ್ ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸ್ ಬರುತ್ತೆ. ಸೊ ಯಾವುದೇ ಹಾಂ ಎಸ್, ಇದರಲ್ಲೂ ಸಹ ಸೈಜು ನಿಮಗೆ M to double X L ವರೆಗೂ ಸೈಜಸ್ ಸಿಗುತ್ತೆ.
ಸೆವೆನ್ ಹಂಡ್ರೆಡ್.
ಇದು ಸಹ ನನಸು ಬ್ರ್ಯಾಂಡ್ ಪ್ರೀಮಿಯಂ, ಜೊತೆಗೆ ಲೀವಾ ಸರ್ಟಿಫೈಡ್ ಆಗಿರುವಂಥದ್ದು.
ಓಕೆ ಹ್ಞೂ ಹ್ಞೂ
ಇದು ಸಹ ನಿಮಗೆ ಸೆವೆನ್ ಹಂಡ್ರೆಡ್ ರುಪೀಸಿಗೆ ಸಿಗುತ್ತೆ ಈ ಟಾಪ್ಸ್.
ಓಕೆ
ಇದರಲ್ಲೂ ಕಲರ್ಸು ಡಿಸೈನ್ಸ್ ಎಲ್ಲ ನೋಡ್ಬೋದು.
ಹ್ಞೂ
ಇಲ್ಲಿ ನೋಡಿ ಎಷ್ಟು ಡಿಫ್ರೆಂಟ್ ಕಲರ್ ಇದೆ.
ಓಕೆ
ಸೊ ಎಲ್ಲ ಕಾಟನ್ ಅಲ್ಲೇ, ಪ್ಯೂರ್ ಕಾಟನ್, ಸಿಂಪಲ್ ಆಫೀಸ್ ವರ್ಕ್ಗೆ ತ್ರೀ ಪೀಸ್ ಸೆಟ್ಟನ್ನು ನೋಡ್ಬೋದು.
ಓಕೆ ಸೊ ಯಾವುದಾದ್ರು ನಿಮ್ಗೆ ಇಷ್ಟ ಆದರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ. ಸೊ ಮೇಡಮ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಮತ್ತು ನಿಮ್ದು ಏನೇ ಒಂದು ಕ್ವೇರಿ ಇದ್ರೂ ಕೂಡ ನಂಬರ್ಗೆ ಕಾಲ್ ಮಾಡಿ ಕ್ಲಾರಿಫೈ ಮಾಡ್ಕೊಳ್ಳಿ.
ಈಗ ಸೆವೆನ್ ಹಂಡ್ರೆಡಲ್ಲಿ ನಾರ್ಮಲ್ ಸೆಟ್ಟನ್ನು ಕಾಟನ್ ವೇರನ್ನು ನೋಡಿದ್ರೆ ಇನ್ನೊಂದು ಸ್ವಲ್ಪ ಗ್ರ್ಯಾಂಡ್ ಬೇಕು ಮ್ಯಾಮ್ ಪಾರ್ಟಿ ವೇರ್ಗೆ ಇಲ್ಲ ಫಂಕ್ಷನ್ ವೇರ್ಗೆ ಅನ್ನೋರಿಗಾದರೆ ಈ ರೀತಿಯಾದಂಥ ತ್ರೀ ಪೀಸ್ ಸೆಟ್ ಬರುತ್ತೆ, ನೋಡ್ಬೋದು.
ಹ್ಞೂ ಹ್ಞೂ ಓಕೆ.
ನೋಡಿ ಎಷ್ಟು ಚೆನ್ನಾಗಿದೆ ಇದು ತ್ರೀ ಪೀಸ್ ಸೆಟ್ ನಿಮಗೆ.
ಹ್ಞೂ ಹ್ಞೂ ಸ್ವಲ್ಪ ಪ್ರೀಮಿಯಂ ಅದರಲ್ಲೇ.
ಇಲ್ಲೆಲ್ಲ ಎಂಬ್ರಾಯ್ಡ್ರಿ ವರ್ಕ್ ವಿ ನೆಕ್ಕಲ್ಲಿ ಬಂದಿದೆ ನಿಮಗೆ.
ಹ್ಞೂ
ಇದರಲ್ಲೂ ಸಹ ಪ್ಯಾಂಟ್ ನೋಡಿ ಎಷ್ಟು ಸ್ಮೂತ್ ಮೆಟೀರಿಯಲಲ್ಲಿ ರೆಡಿ ಮಾಡಿದ್ದಾರೆ. ಸಿಟ್ಟಿಂಗ್ ಆಪ್ಷನ್ ನೋಡಿ ಎಷ್ಟು ವೈಡ್ ಆಗಿ ಕೊಟ್ಟಿದ್ದಾರೆ.
ಓಕೆ.
ಆ್ಯಂಡ್ ದುಪ್ಪಟ ದುಪ್ಪಟ ನೋಡಿ, ಇದು ಒಂದೇ ಡಿಸೈನ್ ಅಲ್ಲ, ಬೇರೆ ಬೇರೆ ಡಿಸೈನು ಸಹ ಇದೆ.
ಹ್ಞೂ ಹ್ಞೂ
ಇಲ್ಲಿ ಈ ಕಲರಲ್ಲಿ ನನಸು ಬ್ರ್ಯಾಂಡಲ್ಲಿ ಇರುವಂಥದ್ದು ಇದು ನೋಡಿ ನಿಮಗೆ ತೌಸ್ ಇದೆಲ್ಲ ನೋಡಿ ನೀವೇನು ನೋಡ್ತಿದ್ರೆ ಇದೆಲ್ಲ ಎಮ್ ಆರ್ ಪಿ ಪ್ರೈಸ್ ಬಂದು ನಿಮಗೆ thousand four ninety nine.
ಹ್ಞೂ ಹ್ಞೂ thousand four ninety nine M R P,
ಹೌದು, ಬಟ್ ನಾವಿಲ್ಲಿ ನಿಮಗೆ ಓನ್ಲಿ ತೌಸಂಡ್ ಹಂಡ್ರೆಡ್ ರುಪೀಸ್ಗೆ ನಿಮಗೆ ತ್ರೀ ಪೀಸ್ ಸೆಟ್ ಕೊಡ್ತಿದ್ದೀವಿ, thousand Hundred.
thousand hundred. Okay.
ಇದರಲ್ಲಿ ನೋಡ್ಬೋದು.
ಸೊ ನೋಡ್ಬೋದು, ಸ್ಲೀವ್ಸಲ್ಲೂ ಕೂಡ ಡಿಸೈನ್ಸ್ ಇದೆ.
ಹೌದು, ಫ್ರಂಟ್ ಡಿಸೈನ್ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ ಎಂಬ್ರಾಯ್ಡ್ರಿ.
ಹೌದು, ಪ್ಯಾಂಟು ನೋಡ್ಬೋದು, ವ್ಯಾಟಿಕನ್ ಫ್ಯಾಬ್ರಿಕ್ ಆಗಿರುತ್ತೆ ಇದೆಲ್ಲ.
ಓಕೆ ಓಕೆ ವ್ಯಾಟಿಕನ್.
ಆ್ಯಂಡ್ ವ್ಯಾಟಿಕನ್ ಇದು ನೋಡಿ, ದುಪ್ಪಟ್ಟ ನೋಡಿ ಎಷ್ಟು ಗ್ರ್ಯಾಂಡ್ ಆಗಿದೆ.
ಹ್ಞೂ ಹ್ಞೂ
ಇದೆಲ್ಲ ಡಿಜಿಟಲ್ ಪ್ರಿಂಟ್ಸ್ ಬರುತ್ತೆ ನಿಮಗೆ.
ಹೌದು, ಡಿಜಿಟಲ್ ಪ್ರಿಂಟ್. ಹ್ಞೂ
ಜೊತೆಗೆ ಇದೆಲ್ಲ ಝರಿ ವರ್ಕ್ ಬರುತ್ತೆ, ಟ್ಯಾಸಲ್ಸು ಸಹ ಇರುತ್ತೆ ನಿಮಗೆ. ಇದು ಯಾಕೆ ಇಷ್ಟು ಹೈಲೈಟು ಅಂತಂದರೆ ಟಾಪ್ ಸಿಂಪಲ್ ಆಗಿ ಕೊಟ್ಟಿದ್ದೀವಿ, ಯಾಕೆ ಅಂದರೆ ದುಪ್ಪಟ್ಟ ಹೈ ಗ್ರ್ಯಾಂಡ್ ಬರುತ್ತೆ. ಈಗ ನೋಡ್ಬೋದು ಟ್ರೆಂಡ್ ಅದು ಎಲ್ಲ ಗ್ರ್ಯಾಂಡ್ ಹಾಕಿದ್ರೆ ತುಂಬ ಹೆವಿ ಅಂದ್ಬಿಡುತ್ತೆ.
ಓಕೆ.
ಟಾಪ್ ಮತ್ತು ಬಾಟಮ್ ತುಂಬ ಲೋ ಅಥವಾ ಕಮ್ಮಿ ಡಿಸೈನಲ್ಲಿ ಕೊಟ್ಟು ವೇಲನ್ನು ಹೈಲೈಟ್ ಮಾಡಿರ್ತಾರೆ.
ಹ್ಞೂ
ಸೊ ಅದೊಂದು ಕಾನ್ಸೆಪ್ಟ್ ಇದು.
ಓಕೆ. ಸೊ ವಾಟಿಕನ್ ಫ್ಯಾಬ್ರಿಕ್ ತುಂಬ ಟ್ರೆಂಡಿಂಗಲ್ಲಿದೆ, ತುಂಬ ಜನ ಇಷ್ಟಪಡ್ತಾರೆ. ಸೊ ಕಾಸ್ಟ್ಲಿ ಫ್ಯಾಬ್ರಿಕ್ ಕೂಡ ಇದು.
ಹೌದು, ಹ್ಞೂ ಅದರಲ್ಲೂ ಕಲರ್ಸು ನೋಡ್ಬೋದು. ಕಲರ್ಸ್ ನೋಡಿ, ಎಲ್ಲ ರಾಯಲ್ ಕಲರ್ಸ್ ಎಷ್ಟು ಚೆನ್ನಾಗಿದೆ, ಡೀಸೆಂಟ್ ಕಲರ್ಸ್ ಇದೆ.
ಹ್ಞೂ ಹ್ಞೂ ಓಕೆ, ಮಲ್ಟಿಪಲ್ ಕಲರ್ಸ್ ಇದೆ.
ಅದರಲ್ಲೂ ಬೇರೆ ಪ್ಯಾಟರ್ನ್ ನೋಡ್ತೀರಾ, ಇನ್ನು ಬೇರೆ ಡಿಸೈನ್ ಬರುತ್ತೆ ನಿಮಗೆ. ಅದರಲ್ಲಿ ನೋಡಿ ಡಿಸೈನ್ ಇದೆಲ್ಲ ಎಂಬ್ರಾಯ್ಡ್ರಿ ಬರುತ್ತೆ.
ಓಕೆ.
ಓಕೆ, ಈಗ ಇಷ್ಟೊತ್ತು ಟಾಪು ಸೆಟ್ಸು ಎಲ್ಲ ನೋಡಿದಾಯಿತು. ಈಗ ಪ್ಯಾಂಟ್ ಸೆಕ್ಷನಿಗೆ ಬಂದರೆ ಲೆಗಿನ್ಸ್ ಪ್ಯಾಂಟನ್ನು ತೊಗೊಳ್ಳೋಣ. ಸೊ ಲೆಗಿನ್ಸ್ ಪ್ಯಾಂಟು ನಿಮಗೆ ಇಲ್ಲಿ ಆಫರಲ್ಲಿ ನಡೀತಿರೋದು ತೌಸಂಡ್ಗೆ ಫೈವ್ ಪ್ಯಾಂಟ್ಸ್, ತೌಸಂಡ್ಗೆ ಫೈವ್ ಪ್ಯಾಂಟ್ಸ್.
ಹ್ಞೂ ಹ್ಞೂ ಓಕೆ.
ಅದು ಗೋ ಕಲರ್ಸ್ ಬ್ರ್ಯಾಂಡಲ್ಲಿ ಬರುತ್ತೆ ನಿಮಗೆ, ತುಂಬ ಬ್ರ್ಯಾಂಡೆಡೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಇಲ್ಲಿ ಮೋಸ್ಟ್ ಆಸ್ಕ್ ಕ್ವಶನ್ಸ್ ಏನು ಕೇಳ್ತಾರೆ, ಮ್ಯಾಮ್ ಈಗ ಮಾತ್ರ ಆಫರ್ ಇರುತ್ತಾ, ನೆಕ್ಸ್ಟ್ ಆಫರ್ ಇರೋದಿಲ್ವಾ ಅಂತ ಕೇಳ್ತಾರೆ. ಯಾವಾಗಲೂ ಆಫರ್ ಇರುತ್ತೆ ಲೆಗಿನ್ಸಲ್ಲಿ, ತೌಸಂಡ್ಗೆ ಫೈವ್ ಯಾವಾಗಲೂ ಆಫರ್ಸ್ ಇರುತ್ತೆ. ಆ್ಯಂಡ್ ಜೊತೆಗೆ ಇನ್ನೊಂದು ಅಡಿಷನ್ ಅಂತ ಹೇಳ್ಬೋದಾದರೆ, ಈ ಸ್ಯಾಟರ್ಡೆ ಸಂಡೇ ವೀಕೆಂಡಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಫರು ಲೆಗಿನ್ಸ್ ಮೇಲೆ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ
ಅದು ರೆಡ್ ಟ್ಯಾಗ್ ಅನ್ನೋ ಕಂಪ್ನಿ, ಫಾರಿನ್ ಬ್ರ್ಯಾಂಡೆಡ್ ಕಂಪ್ನಿ ಆಗಿರುತ್ತೆ. ಸೊ ಅದರಲ್ಲಿ ಲಿಮಿಟೆಡ್ ಕಲರ್ಸಲ್ಲಿ ನಿಮಗೆ ತೌಸಂಡ್ಗೆ ಏಯ್ಟ್ ಲೆಗಿನ್ಸನ್ನು ಕೊಡ್ತಿದ್ದೀವಿ ಆಫರಾಗಿ.
ಸೊ ಓನ್ಲಿ ಈ ವೀಕೆಂಡ್ ಮಾತ್ರ, ಸ್ಯಾಟರ್ಡೆ ಸಂಡೇ.
ಎಸ್, ಈ ವೀಕೆಂಡ್ ಸ್ಯಾಟರ್ಡೆ ಸಂಡೇ ಮಾತ್ರ. ಅದೇ ಲೆಗಿನ್ಸ್ ಬಂದು ನಾವು ಮಂಡೇ ತೊಗೋತೀವಿ ಅಂದರೆ definitely it will be high price.
Okay.
So ನಿಮಗೆ ಈಗ ಈ ಸ್ಯಾಟರ್ಡೆ ಸಂಡೇ ಬೇಕು ಅಂದರೆ thousand eight red tag leggings ಸಿಗುತ್ತೆ. ಆದಷ್ಟು ಬೇಗ ಗ್ರ್ಯಾಬ್ ಮಾಡ್ಕೊಳ್ಳಿ, ಸ್ಟಾಕ್ ಬೇಗ ಖಾಲಿ ಆಗುತ್ತೆ ಅಂತ ನಿಮಗೂ ಗೊತ್ತಿದೆ.
ಹ್ಞೂ
ಈಗ ಇದಕ್ಕೆ ಬರೋಣ, ತೌಸಂಡ್ಗೆ ಫೈವ್ ಲೆಗಿನ್ಸು ನೋಡ್ಬೋದು, ಯಾವಾಗಲೂ ಅವೈಲೇಬಲ್ ಇರುತ್ತೆ.
ಸೊ ಇದು ಯಾವಾಗಲೂ ಅವೈಲೇಬಲ್ ಇರುತ್ತೆ, ತ್ರೀ ಸಿಕ್ಸ್ಟಿ ಫೈವ್ ಡೇಸು.
ಸೊ ಇದರಲ್ಲಿ ನಿಮಗೆ ಆ್ಯಂಕಲ್ ಲೆಂತ್ ಬರುತ್ತೆ, ಫುಲ್ ಲೆಂತ್ ಬರುತ್ತೆ. ಯಾವುದೇ ಲೆಂತ್ ತೊಗೊಂಡು ತೌಸಂಡಿಗೆ ಫೈವ್ ಲೆಗಿನ್ಸ್ ಇವತ್ತಿಂದ.
ಹ್ಞೂ ಹ್ಞೂ ಫೈವ್. ಓಕೆ.
ಹೌದು ನೋಡಿ, ಇದ್ರದ್ದು ಕಲರ್ಸನ್ನು ನೋಡಿ
ಹ್ಞೂ ಹ್ಞೂ ಸೊ ನಾರ್ಮಲಿ ಎಷ್ಟು ಕಲರ್ಸ್ ಅವೈಲೇಬಲ್ ಇರುತ್ತೆ?
ಮ್ಯಾಮ್. ಸರ್ ಆಲ್ಮೋಸ್ಟ್ ಒಂದು ten to fifteen colours available ಇರುತ್ತೆ.
fifteen colours ಅವೈಲೇಬಲ್ ಇರುತ್ತೆ. ಸೊ ಎಲ್ಲ ಸೈಜು ಅವೈಲೇಬಲ್ ಇದೆ.
ಎಸ್, ಇದರಲ್ಲಿ ನಿಮಗೆ M to double X L ವರೆಗೂ ಸೈಜಸ್ ಅವೈಲೇಬಲ್ ಬರುತ್ತೆ. ಹೌದು.
ಇದು double X L. Okay.
Okay, ಈಗ ನೆಕ್ಸ್ಟ್ ನಾವು ನಿಮಗೆ ಪಟಿಯಾಲ ಪ್ಯಾಂಟ್ಸ್ ಅನ್ನ ತೋರ್ಸೋಣ.
ಹ್ಞೂ ಹ್ಞೂ
ಪಟಿಯಾಲ ಪ್ಯಾಂಟ್ ನೋಡ್ಬೋದು, ಎಲ್ಲ ಫ್ರೀ ಸೈಜ್ ಬರುತ್ತೆ ಸರ್. ಅಂಡ್ ಅಂಡ್ ಜೊತೆಗೆ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಇದು, ಯಾವುದೇ ಅಂತ ಮಿಕ್ಸ್ Pure hundred percent free size ಇದೆಲ್ಲ.
ಪ್ಯೂರ್ ಹಂಡ್ರೆಡ್ ಪರ್ಸೆಂಟ್ ಕಾಟನ್ ಓಕೆ,
ಹೌದು, ನಿಮ್ಗೇನು ತುಂಬ ಟೈಟು ಅಥವಾ ಸಿಂಕ್ ಆಗುತ್ತೆ, ಕಲರ್ ಹೋಗುತ್ತೆ ಅಂಥದ್ದು ಏನೂ ಇಲ್ಲ. ಯಾಕಂದರೆ ಪ್ಯೂರ್ ಬರುತ್ತೆ ನಿಮಗೆ. ಪ್ಯೂರ್ ಇರೋದಕ್ಕೆ ನಾವು ನಿಮ್ಗೆ ಕೊಡ್ತಿರೋದು ತೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ಸ್ ಸಿಗುತ್ತೆ ನಿಮಗೆ. ಸೊ ತೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ಸ್ ಸಿಗುತ್ತೆ.
ತೌಸಂಡ್ಗೆ ಫೈವ್ ಪಟಿಯಾಲ ಪ್ಯಾಂಟ್ಸ್. ಹ್ಞೂ ಹ್ಞೂ
ನೋಡ್ಬೋದು, ಇಲ್ಲೂ ಎಷ್ಟು ವೈಡ್ ಲೆಂತ್ ಸಿಗುತ್ತೆ ನಿಮಗೆ.
ಓಕೆ.
ಇದೆಲ್ಲ ಫ್ರೀ ಸೈಜ್ ಬರುತ್ತೆ ಸರ್ ನಿಮಗೆ. ಅದರಲ್ಲೂ ಕಲರ್ಸ್ ಆಪ್ಷನ್ಸ್ ನೋಡಿ ಎಷ್ಟು ಕಲರ್ಸ್ ಬರುತ್ತೆ.
ಸೊ ಬೇಸಿಗೆಗೆ ಕಾಟನ್ನು ತುಂಬಾ ಒಳ್ಳೆಯದು ವೇರ್ ಮಾಡಲಿಕ್ಕೆ
ಹೌದು, ಇನ್ನು ಶಾಪ್ ಬಂದರೆ ಇನ್ನಷ್ಟು ಕಲರ್ಸು, ಇನ್ನಷ್ಟು ಡಿಸೈನ್ಸ್ ಸೈಜಸಲ್ಲಿ ಸಿಗ್ಬೋದು.
ಸಿಗುತ್ತೆ. ಓಕೆ.
ಓಕೆ, ಈಗ ಎಲ್ಲರಿಗೂ ಲೆಗಿನ್ಸು ಪಟ್ಟಿಯೆಲ್ಲ ಹಾಕಿ ಹಾಕಿ ಬೋರ್ ಆಗಿರುತ್ತೆ. ಸೊ ಅವರಿಗೆ ಜಸ್ಟ್ ಫಾರ್ ಅ ಚೇಂಜ್ ಅಂತ, ಸೊ ಯಾವಾಗಲೂ ಜೀನ್ಸನ್ನು ಹಾಕೋಕ್ಕಾಗಲ್ಲ. ಸೊ ಆ ಒಂದು ಕಾನ್ಸೆಪ್ಟ್ ಮೈಂಡಲ್ಲಿ ಇಟ್ಕೊಂಡು ಸಿಗರ್ ಪ್ಯಾಂಟ್ ಅನ್ನೋದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಅದು ಸಹ ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ.
ಹ್ಞೂ
ಕಾಲೇಜ್ ಗೋಯಿಂಗು ಅಥವಾ ಆಫೀಸ್ ವೇರ್ ಆಗಿರ್ಬೋದು, ಅಂಥವರಿಗೆ ತುಂಬ ಸೂಟಬಲ್ ಅಂತ ಹೇಳ್ಬೋದು. ಲೆಗಿನ್ಸ್ ತುಂಬ ಫಿಟ್ ಆಗುತ್ತೆ, ಸ್ವಲ್ಪ ಫ್ರೀ ಸೈಜ್ ಬೇಕು ಅನ್ನೋರಿಗೆ.
ಹ್ಞೂ ಹ್ಞೂ
ಸೊ ನೀವು ಈ ರೀತಿ ಇದೆ ಅಂತ ಸಿಗರ್ ಪ್ಯಾಂಟನ್ನು ತೊಗೋಬೋದು. ಇಲ್ಲಿ ನೋಡಿ, ನೀವು ನೋಡ್ತಿರುವಂಥದ್ದು ಇದರಲ್ಲಿ ಸೈಜ್ ನಿಮಗೆ L to double X L ವರೆಗೂ sizes ಸಿಗುತ್ತೆ.
L to double X L
L to double X L ಇದು ಸಹ ನಿಮಗೆ ನೋಡ್ಬೋದು ಎಷ್ಟು ಸ್ಟ್ರೆಚಬಲ್ ಬರುತ್ತೆ, ಸ್ಲಿಟ್ ಬರುತ್ತೆ ನಿಮಗೆ ಕೆಳಗಡೆ.
ಸ್ಟ್ರೆಚಬಲ್ ಇದೆ ಇದು. ಓಕೆ, ಹ್ಞೂ
ಇದರಲ್ಲೂ ಕಲರ್ಸ್ ನೋಡಿ, ಕಲರ್ ಆಪ್ಷನ್ಸು ಎಷ್ಟು ಕಲರ್ಸ್ ಆಪ್ಷನ್ಸ್ ಬರುತ್ತೆ ನಿಮಗೆ. ಇದೆಲ್ಲ ಸರ್ ನಿಮಗೆ ತೌಸಂಡಿಗೆ ಫೋರ್ ಸಿಗರ್ ಪ್ಯಾಂಟ್ಸ್ ಬರುತ್ತೆ ನಿಮಗೆ.
ತೌಸಂಡ್ಗೆ ಫೋರು.
ತೌಸಂಡಿಗೆ ಫೋರ್ ಸಿಗರ್ ಪ್ಯಾಂಟ್ಸ್, ಯಾವ ಸೈಜ್ ಆದರೂ ತೊಗೊಳ್ಬೋದು.
ಓಕೆ. ಹ್ಞೂ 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 ಸೊ ಅಪ್ ಟು ಯಾವ್ಯಾವ ಸೈಜ್ ಇದೆ?
ತೌಸಂಡಿಗೆ ಫೋರ್ ಸರ್. ಇದು M to double X L ವರೆಗೂ ಸೈಜಸ್ ಸಿಗುತ್ತೆ.
M to double X L ತೌಸಂಡ್ಗೆ four.
M to double X, ಹೌದು.
Okay, super.
Okay, ಇನ್ನೊಂದು ಲೆಗಿನ್ಸ್ ಅಲ್ಲಿ ಇನ್ನೊಂದು ಮೋಸ್ಟ್ ವಾಂಟೆಡ್ ಅಂತ ಹೇಳಿದ್ರೆ ಶಿಮ್ಮರ್ ಲೆಗಿನ್ಸ್.
ಹ್ಞೂ ಹ್ಞೂ ಓಕೆ,
ಈಗ ತುಂಬಾ ಜನ ವೇರ್ ಮಾಡ್ತಿದ್ದಾರೆ, ಡಿಮ್ಯಾಂಡಿಂಗ್ ಅಲ್ಲಿ ಇರುವಂತದ್ದು. ಜೊತೆಗೆ ಇಲ್ಲೂ ಸಹ ನಾವು ನಿಮಗೆ ಇದನ್ನ ತೌಸಂಡ್ಗೆ ಫೋರ್ ಶಿಮ್ಮರ್ ಲೆಗಿನ್ಸ್ ನ ಕೊಡ್ತಿದ್ದೇವೆ.
ತೌಸಂಡ್ಗೆ ಫೋರು.
ಶಿಮ್ಮರ್, ಎಸ್.
ಹ್ಞೂ ಹ್ಞೂ
ಅದರಲ್ಲೂ ಸಹ ನಿಮ್ಗೆ ಯಾವ್ದು ಲೋಕಲ್ ಬ್ರ್ಯಾಂಡ್ ಅಂತೂ ಅಲ್ವೇ ಅಲ್ಲ, ಪ್ರಿಸ್ಮಾ ಪ್ರಿಸ್ಮಾ ಅಂತ ಕಂಪನಿ ನೋಡಿರ್ಬೋದು, ಬೇಕಾದ್ರೆ ನೋಡಿ ಇದರಲ್ಲಿ ಪ್ರಿಸ್ಮಾ.
ಪ್ರಿಸ್ಮಾ, ಓಕೆ. ಹ್ಞೂ ಹ್ಞೂ
ಇದು ಆನ್ಲೈನಲ್ಲಿ ನಿಮಗೆ eight hundred to nine hundred ಒಂದು ಸಿಂಗಲ್ ಪ್ಯಾಂಟ್ ಬರುತ್ತೆ. ಸೊ ನಾವಿಲ್ಲಿ ನಿಮ್ಗೆ ಕೊಡ್ತಿರೋದು ತೌಸಂಡ್ಗೆ ಫೋರ್ ಪ್ಯಾಂಟ್ಸ್ ಸಿಗುತ್ತೆ.
ಓಕೆ ಓಕೆ.
ಕಲರ್ಸಲ್ಲೂ ತುಂಬ ವೆರೈಟೀಸ್ ಆಫ್ ಕಲರ್ಸ್ ಇದೆ ನೋಡಿ ಇಲ್ಲಿ.
ಹ್ಞೂ ಸೊ
ಅಂಡ್ ಇದೆಲ್ಲ ಸ್ಮೂತ್ ವಾಶ್ ಆಗಬೇಕು, ರಫ್ ವಾಶಸ್ ಎಲ್ಲ ಯಾವುದಕ್ಕೂ ಇರೋದಿಲ್ಲ. ಇದೆಲ್ಲ ಕಲರ್ಸ್ ಎಲ್ಲ ಹಾಂ ಇದಕ್ಕೆ ರಫ್ ವಾಶಸ್ ಎಲ್ಲ ಇದಕ್ಕೆಲ್ಲ ಆಗೋದಿಲ್ಲ ಸರ್, ಸ್ಮೂತ್ ವಾಶ್ ಮಾಡ್ಕೊಳ್ಬೇಕು.
ರಫ್ ವಾಶ್ ಮಾಡಿದ್ರೆ ಇದಾಗುತ್ತೆ, ಕರೆಕ್ಟ್. ಹ್ಞೂ ಹ್ಞೂ ಓಕೆ. ಸೊ ಆನ್ಲೈನ್ ತುಂಬಾ ಕಾಸ್ಟ್ಲಿ ಇದೆ, ನಾನು ಕೂಡ ನೋಡಿದ್ದೀನಿ, ಎಲ್ಲ ಸಿಕ್ಸ್ ಹಂಡ್ರೆಡ್ ಆ ಥರ ಇರುತ್ತೆ ಪ್ರೈಸ್, ಫೈವ್ ಹಂಡ್ರೆಡ್ ಮೇಲೆ
ಎಲ್ಲ ಬ್ರ್ಯಾಂಡೆಡ್ ಇದೆ ನೋಡಿ. ಹೌದು ಹೌದು, ಇಲ್ಲೆಲ್ಲ ನಿಮಗೆ ಫೈವ್ ತೌಸಂಡಿಗೆ ಫೋರ್ ಪ್ರಿಸ್ಮಾ ಪ್ಯಾಂಟ್ಸ್ ಸಿಗುತ್ತೆ.
ಫೋರ್ ಕೊಡ್ತಾ ಇದೆ. ಓಕೆ.
ಓಕೆ, ಇನ್ನೊಂದು ಎಕ್ಸ್ಟ್ರಾ ಐಟಮ್ ಅಂತ ಹೇಳ್ಬೋದು, ಎಕ್ಸ್ಟ್ರಾ ಬಟ್ಟೆನ ಆ್ಯಡ್ ಮಾಡಿರುವಂಥದ್ದು ಶಾಪಿಗೆ, ಅದು ನೈಟಿ.
ಹ್ಞೂ
ತುಂಬ ಜನ ಕೇಳ್ತಿದ್ರು ಲೈ ನೈಟಿನ ಆ್ಯಡ್ ಮಾಡಿ ಮ್ಯಾಮ್ ತಗೊಳ್ತೀವಿ ಅಂತ. ಸೊ ಈ ಬೇಸಿಗೆಗೆ ಕಂಫರ್ಟಬಲ್ ಫೀಲ್ ಆಗಿರಲಿ ಅಂದ್ಬಿಟ್ಟು ನೈಟಿನೂ ಸಹ ಆ್ಯಡ್ ಮಾಡಿದ್ವಿ.
ಓಕೆ,
ಆ್ಯಂಡ್ ಇದು ಸಹ ನಿಮಗೆ ಪ್ಯೂರ್ ಕಾಟನ್ ಬರುತ್ತೆ, ಏನು mixed rayon S ಏನು ಮಿಕ್ಸ್ ಬರಲ್ಲ ನಿಮಗೆ, ಪ್ಯೂರ್ ಕಾಟನ್ ಬರುತ್ತೆ.
hundred percent pure.
ಸೊ ಇದು ನಿಮಗೆ ತೌಸಂಡ್ಗೆ ತ್ರೀ ನೈಟೀಸ್ ಬರುತ್ತೆ. ನೋ ಸಿಂಕೇಜ್ ಏನೂ ಆಗಲ್ಲ, ಕಲರು ಸಹ ಹೋಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ತೌಸಂಡ್ಗೆ ತ್ರೀ ಕೊಡ್ತಿದ್ದೀವಿ. ಆ್ಯಂಡ್ ಇದರಲ್ಲೂ ಲೆಂತ್ ನೋಡಿ, ಎಲ್ಲ ಫ್ರೀ ಸೈಜ್, ಇದು ಫ್ರೀ ಸೈಜ್ ಬರುತ್ತೆ.
ಹ್ಞೂ
ಲೆಂತ್ ನೋಡ್ಬೋದು ಎಷ್ಟು ಲೆಂತ್ ಇದೆ.
ಓಕೆ, ಫುಲ್ ಲೆಂತ್ ಇದೆ. ಹಾಂ, ಸಖತ್ ಜಾಸ್ತಿ ಇದೆ ಲೆಂತ್.
ಹೌದು, ಸೊ ಹೌದು, ಎಸ್. ಇದರಲ್ಲಿ ಕಲರ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಕಲರ್ಸ್ ಬರ್ಬೋದು, ಪ್ಯಾಟರ್ನ್ಸ್ ಎಲ್ಲ ಬರುತ್ತೆ ನಿಮಗೆ.
ಸೊ ಇದು ಕೂಡ ಬ್ರ್ಯಾಂಡೆಡ್ ಆಗಿರುತ್ತೆ.
ಎಸ್, ಬ್ರ್ಯಾಂಡೆಡ್ ಆಗಿರುತ್ತೆ, ರೋಸ್ಲಿ ಬ್ರ್ಯಾಂಡು.
ಸೊ ರೋಸ್ಲಿ ಅಂತ ಹೇಳ್ಬಿಟ್ಟು. ಹ್ಞೂ ಹ್ಞೂ
ಸೊ ಇದರಲ್ಲಿ ಕಲರ್ಸ್ ನೋಡಿ, ಎಲ್ಲ ಡೀಸೆಂಟ್ ಕಲರ್ಸ್, ಎಷ್ಟು ಚೆನ್ನಾಗಿದೆ ಕಲರ್ಸ್ ಎಲ್ಲ.
ಓಕೆ,
ಇದೆಲ್ಲ ನಿಮಗೆ ತೌಸಂಡ್ಗೆ ತ್ರೀ ನೈಟೀಸ್ ಬರುತ್ತೆ, ತ್ರೀ.
ತೌಸಂಡ್ಗೆ ತ್ರೀ.
ಹೌದು, ಎಲ್ಲ ಈಗ ಹೊಸದಾಗಿ ಆ್ಯಡ್ ಆಗಿರೋದ್ರಿಂದ ಸ್ಟಾಕ್ ಎಲ್ಲ ಇದೆ, ಆದಷ್ಟು ಬೇಗ ಬಂದು ತಗೊಳ್ಳಿ.
ಸೊ ಮತ್ತೆ ಕಲರ್ಸ್ ಆಪ್ಷನ್ಸ್ ಇದೆ ಅವೈಲಬಲ್, ಶಾಪ್ ವಿಸಿಟ್ ಮಾಡಬೇಕು. ಹ್ಞೂ
ಸೊ ನೆಕ್ಸ್ಟ್ ನೋಡ್ಬೋದು ಸರ್, ನೈಟ್ ಪ್ಯಾಂಟ್ಸನ್ನು ಇಂಟ್ರೊಡ್ಯೂಸ್ ಮಾಡ್ತಿದ್ದೀವಿ ಗರ್ಲ್ಸ್ಗೆ.
ಹ್ಞೂ
ಡೈಲಿ ವೇರ್ ನೈಟ್ ಪ್ಯಾಂಟ್ ಬೇಕು ಅಂತ ಕೇಳ್ತಿದ್ರು. ಸೊ ಆಲ್ರೆಡಿ ಮುಂಚೆ ಹಾಕಿದ್ದೆಲ್ಲ ಸ್ಟಾಕ್ ಎಲ್ಲ ಸೋಲ್ಡ್ ಔಟ್ ಆಗಿತ್ತು, ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀವಿ ನಾವು ನೈಟ್ ಪ್ಯಾಂಟ್ಸಲ್ಲಿ.
ಹ್ಞೂ
ಅದರಲ್ಲೂ different size and different designs ಕಲರ್ಸಲ್ಲೂ ನೋಡ್ಬೋದು ನೀವು.
ಓಕೆ
ಸ್ಟಾರ್ಟಿಂಗ್ ಟ್ವೆಂಟಿ ಏಯ್ಟ್ ಸೈಜಿಂದನೂ ಸಹ ಸಿಗುತ್ತೆ ನಿಮಗೆ. ಅದು ಇದು ಬ್ರ್ಯಾಂಡ್ ನೋಡಿ, ಡ್ರೀಮ್ಸ್ ಬ್ರ್ಯಾಂಡ್. ಸೊ ಆಚೆಗಡೆ ನಿಮಗೆ ಇದನ್ನು ತಗೋತೀರಂದ್ರೆ ಎರಡು ಪ್ಯಾಂಟ್ಗೆ ಏಳ್ನೂರು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್ ಇದೆ.
ಓಕೆ
ಎರಡು ಪ್ಯಾಂಟಿಂದ ಏಳ್ನೂರು ರೂಪಾಯಿ.
ಎರಡು ಪ್ಯಾಂಟಿಗೆ ಏಳ್ನೂರು ರೂಪಾಯಿ. ಹ್ಞೂ ಹ್ಞೂ
ಆದರೆ ನಾವೆಲ್ಲ ಕ್ರಿಯೇಷನಲ್ಲಿ ಕೊಡ್ತಿರೋದು ತೌಸಂಡಿಗೆ ಫೈವ್ ಪ್ಯಾಂಟ್ಸನ್ನು ಕೊಡ್ತಿದ್ದೀವಿ.
ಓಕೆ,
ತೌಸಂಡಿಗೆ ಫೈವ್. ಇದು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ. ಇದ್ರ ಮೇಲೆ ಪ್ರಿಂಟ್ ಆಗಿರ್ಬೋದು, ಕಲರ್ ಆಗಿರ್ಬೋದು, ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ.
ಇದನ್ನು ಕಾಟನ್ ಬರುತ್ತಲ್ಲ?
ತುಂಬ ಪ್ಯೂರ್ ಕಾಟನ್ ಬರುತ್ತೆ, ತುಂಬ ಫ್ರೀ ಆರಾಮ್ಸೆ.
ಓಕೆ ಹ್ಞೂ
ಈಗ ಸಮ್ಮರ್ ಆಗಿರೋದ್ರಿಂದ you can feel very better, comfortable ಆಗಿ ಫೀಲ್ ಮಾಡ್ಬೋದು. ಅದೊಂದು ರೀಸನ್ನು. ಇದ್ರಲ್ಲಿ ಕಲರ್ಸ್ ನೋಡ್ಬೋದು ನೋಡಿ, ಎಷ್ಟು ಕಲರ್ಸ್ ಇದೆ.
ಓಕೆ
ಇದಿಷ್ಟು ನೈಟ್ ಪ್ಯಾಂಟ್ಸಿಗೆ ಬರುತ್ತೆ ನಿಮಗೆ.
ಹ್ಞೂ ಹ್ಞೂ
ಸೊ ಈಗ ಪ್ಯಾಂಟ್ ನೋಡಿದ್ರೆ ಅದಕ್ಕೆ ಬಾ ಬಾಟಮ್ ಅಂದಮೇಲೆ ಟಾಪ್ ಬೇಕೇ ಬೇಕಿರುತ್ತೆ. ಸೊ ಅದಕ್ಕೆ ಈಗ ಟೀ ಶರ್ಟ್ನು ಸಹ ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸೊ ಇದರಲ್ಲೂ ಎರಡು ರೀತಿಯಾದಂಥ ಮೆಟೀರಿಯಲ್ ಬರುತ್ತೆ.
ಹ್ಞೂ ಹ್ಞೂ
ಲೈಕ್ರಾ ಒಂದು ಬರುತ್ತೆ, ಕಾಟನಲ್ಲಿ ಒಂದು, ಹಂಡ್ರೆಡ್ ಪರ್ಸೆಂಟ್ ಕಾಟನಲ್ಲಿ ಒಂದು ಬರುತ್ತೆ.
ಓಕೆ,
ಲೈಕ್ರಾದಲ್ಲಿ ಯಾಕೆ ಅಂತಂದರೆ ಇದೆಲ್ಲ ಸ್ಪೋರ್ಟ್ಸ್ ವೇರ್, ಜಿಮ್ ವೇರ್ಗೆ ತುಂಬ ಯೂಸ್ಫುಲ್ ಆಗಿರುವಂಥದ್ದು. ನೋ ಸಿಂಕೇಜ್, ಏನು ಕಲರ್ ಆಗಿರ್ಬೋದು, ಏನೂ ಆಗೋದಿಲ್ಲ. ಸೊ ಇದು ಸಹ ನಿಮಗೆ ಸ್ಟ್ರೆಚೇಬಲ್ ನೋಡಿ, ಎಷ್ಟು ಸ್ಟ್ರೆಚೇಬಲ್ ಆಗಿದೆ.
ಸ್ಟ್ರೆಚಬಲ್ ಇದೆ. ಓಕೆ ಹ್ಞೂ
ನೀವು ಎಮ್ಗಾದರೂ ಹಾಕೋಬೋದು, ಡಬಲ್ ಎಕ್ಸ್ ಎಲ್ಗಾದರೂ ಹಾಕೋಬೋದು. ಸೊ ಇದೆಲ್ಲ ಲೈಕ್ರಾ ಮೆಟೀರಿಯಲಲ್ಲಿ ಬರುತ್ತೆ.
ಓಕೆ,
ಅದರಲ್ಲೂ ತುಂಬ ಕಲೆಕ್ಷನ್ಸ್ ಇದೆ, ಡಿಸೈನ್ಸ್ ಇದೆ. ಇದೆಲ್ಲ ನ್ಯೂ ಪ್ಯಾಟರ್ನ್ಸ್. ಕಾಟನಲ್ಲಿ ಬೇಕು ಅಂದರೆ ಪ್ಯೂರ್ ಕಾಟನಲ್ಲೂ ಸಹ ನಿಮಗೆ ಸಿಗೆ ಸರ್.
ಇದರ ಏನು ಪ್ರೈಸ್ ಮೇಡಮ್?
ಇದೆಲ್ಲ ನಿಮಗೆ ಫೈವ್ ಹಂಡ್ರೆಡ್ಗೆ ಫೋರ್ ಟಿ ಶರ್ಟ್ಸ್ ಬರುತ್ತೆ.
ಫೈವ್ ಹಂಡ್ರೆಡ್ಗೆ ಫೋರ್ ಕೊಡ್ತಾ ಇದ್ದೀರಾ?
ಫೈವ್ ಹಂಡ್ರೆಡ್ಗೆ ಫೋರ್ ಟಿ ಶರ್ಟ್ಸ್ ಯಾವುದು ನೀವು ಆಚೆ ಕಡೆ ಹೋದ್ರೆ ಸ್ಟಾರ್ಟಿಂಗ್ಗೆ ಟೂ ಹಂಡ್ರೆಡ್ ಮಿನಿಮಮ್, ಡೈಲಿ ವೇರ್ಗೆ ಟೂ ಹಂಡ್ರೆಡ್ ಕೊಡಲೇಬೇಕು.
ಓಕೆ ಹ್ಞೂ
ಅಂಥದ್ರಲ್ಲಿ ನಾವು ಫೈವ್ ಹಂಡ್ರೆಡ್ಗೆ ಫೋರ್ ಟಿ ಶರ್ಟ್ಸ್ ಕೊಡ್ತಿದ್ದೀವಿ. ಅದು ಎಲ್ಲ ಕ್ರಿಯೇಷನ್ಸ್ ಮಾತ್ರ
okay okay super.
Sir. ಇನ್ನೊಂದು night pant, night T shirt ಎಲ್ಲ ನೋಡಿದ್ದೀವಿ. ಇನ್ನೊಂದು ನಮ್ಗೆ ಸೆಟ್ಟೇ ಬೇಕು ಮ್ಯಾಮ್, ಎರಡು ಪ್ಯಾಂಟು ಟಿ ಶರ್ಟ್ ಎರಡು ಸೆಟ್ ಇರುವಂಥದ್ದು ತೋರಿಸಿ ಅಂದ್ರೂ ಅದಕ್ಕೂ ಅವೈಲೇಬಲ್ ಆಪ್ಷನ್ ಇದೆ. ಇಲ್ಲಿ ನೋಡ್ಬೋದು ನೀವು ಈ ಸೆಟ್ಟನ್ನ ನೋಡ್ತೀರಾ, ನೈಟ್ ವೇರ್ ಸೆಟ್ಸು.
Night wear. ಹ್ಞೂ ಹ್ಞೂ ಓಕೆ,
ಇದೆಲ್ಲ ನಿಮಗೆ ಫೋರ್ ಹಂಡ್ರೆಡ್ಗೆ ಒಂದು ಸೆಟ್ ಸಿಗುತ್ತೆ, ಟಿ ಶರ್ಟ್ ಜೊತೆಗೆ ಪ್ಯಾಂಟ್.
ಫೋರ್ ಹಂಡ್ರೆಡ್. ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನಿಮಗೆ ಸೈಡ್ ಪಾಕೆಟು ಬರುತ್ತೆ, ಡಿಸೈನ್ಸ್ ಬರುತ್ತೆ, ಕಲರ್ಸ್ ಬರುತ್ತೆ ಎಲ್ಲ. ಇದನ್ನು ಸಹ ನಿಮಗೆ ಸೈಜು ಎಮ್ ಇಂದ ಡಬಲ್ ಎಕ್ಸ್ ಎಲ್ವರೆಗೂ ಸೈಜಸ್ ಅವೈಲೇಬಲ್ ಇರುತ್ತೆ. ಇದೆಲ್ಲ ನಿಮಗೆ ಫೋರ್ ಹಂಡ್ರೆಡ್ ರುಪೀಸ್.
ಓಕೆ ಹ್ಞೂ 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 ಹ್ಞೂ
ನೋಡಿ ಡಿಸೈನ್ಸು ಕಲರ್ಸ್ ಎಲ್ಲ ನೋಡಿ ಯಾವ ರೀತಿಯಾದಂಥ ಕಲರ್ಸ್ ಇದೆ.
Okay, so pant T shirt separate ಬೇಡ ಅನ್ನೋರಿಗೆ ಸೆಟ್ ಕೂಡ ಅವೈಲೇಬಲ್ ಇದೆ.
ಎಸ್, ಇದು ಸೆಟ್ಟು ಸಹ ಅವೈಲೇಬಲ್ ಇರುತ್ತೆ ಸರ್.
ಓಕೆ
ಈಗ ನೋಡ್ತಿರೋದು ಎಲ್ಲರದ್ದು ದೊಡ್ಡವ್ರದ್ದೇ ಆಯಿತು. ಇನ್ನೊಂದು ಚೂರು ಅಡಿಷನ್ ಆಗಿ ನಿಮಗೆ ಕಿಡ್ಸು ಸಹ ಹಾಕಿದ್ದೀವಿ. ಈಗ ಈಗ ರೀಸೆಂಟಾಗಿ ಅಪ್ಡೇಟ್ ಮಾಡಿರೋದು ಕಿಡ್ಸ್ ನೋಡ್ಬೋದು.
ಓಕೆ
ಡೈಲಿ ವೇರ್ ಸರ್, ಅದನ್ನು ಗ್ರ್ಯಾಂಡ್ ಏನು ಇಲ್ಲ, ಎಲ್ಲ ಡೈಲಿ ವೇರ್.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಟಿ ಶರ್ಟು ಜೊತೆಗೆ ಶಾರ್ಟು, ನ್ಯೂ ಬಾರ್ನ್ ಬೇಬಿಯಿಂದನೂ ಸೈಜ್ ಸಿಗುತ್ತೆ.
ಓಕೆ,
Up to three or four ಇಯರ್ಸ್ವರೆಗೂ sizes ಸಿಗುತ್ತೆ.
up to four years. Okay ಹ್ಞೂ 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 ಹ್ಞೂ
Up to four ಇಯರ್ಸ್ವರೆಗೂ ಸೈಜಸ್ ಸಿಗುತ್ತೆ. ಇಲ್ಲಿ ನೋಡಿ, ನ್ಯೂ ಬಾರ್ನ್ಗೆ ಆಗುವಂಥದ್ದು ಇದೆಲ್ಲ ಸೈಜ್ ಇದೆ. ಇಲ್ಲಿ ನೋಡಿ, ಇನ್ನೊಂದು ಚೂರು ದೊಡ್ಡದು, six to twelve months, one year, two ಇಯರ್ಗೆ ಆಗುವಂಥದ್ದು ನೋಡಿ.
okay
ಇದೆಲ್ಲ ಅಪ್ ಟು ಟೂ ಇಯರ್ಸ್ ಮೇಲಿರೋರಿಗೂ ಆಗುತ್ತೆ ಇದೆಲ್ಲ.
ಹ್ಞೂ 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 ಓಕೆ,
ತ್ರೀ ಇಯರ್ಸ್ ಶಾರ್ಟ್ಸ್ ಇದೆಲ್ಲ ಎಷ್ಟು ಅಂತಂದರೆ ನಿಮಗೆ ಫೈವ್ ಹಂಡ್ರೆಡ್ಗೆ ಫೋರ್ ಸೆಟ್ಸ್, ಫೈವ್ ಹಂಡ್ರೆಡ್ಗೆ ಫೋರ್ ಸೆಟ್ಸ್ ಬರುತ್ತೆ.
ಫೈವ್ ಹಂಡ್ರೆಡ್ಗೆ ಫೋರ್ ಸೆಟ್ಸು. ಸೊ ಒಂದು ಸೆಟ್ಗೆ ನೂರ ಇಪ್ಪತ್ತೈದು ರೂಪಾಯಿ ಆಯ್ತು ಅಷ್ಟೇ.
ಹೌದು, ಹಾಂ ಹೌದು. ನೀವು ಆಚೆ ಹೋದ್ರೇ ಮ್ಯಾಕ್ಸಿಮಮ್ ತ್ರೀ ಹಂಡ್ರೆಡ್ ರುಪೀಸ್ ಆದರೂ ಕೊಟ್ಟು ತೊಗೊಂಡಿರ್ತೀರಿ.
ಇದು ಯೂಶಲಿ ನೀವು ಟಿ ಶರ್ಟು ಮತ್ತು ನಿಕ್ಕರ್ ಸಪ್ರೇಟ್ ತೊಗೊಳಕ್ಕೆ ಹೋದರೆ ಒಂದೊಂದಕ್ಕೆ minimum one fifty rupees ಇದೆ.
ಆ್ಯಂಡ್ ಅದು ಜೊತೆಗೆ ಲೋಕಲ್ ಬ್ರ್ಯಾಂಡ್ ಯಾವುದು ಅಲ್ಲ ಸರ್. ನೋಡಿ, ಮ್ಯಾಕ್ಸ್ ಬ್ರ್ಯಾಂಡ್, ಇದೆಲ್ಲ ಮ್ಯಾಕ್ಸ್ ಬ್ರ್ಯಾಂಡ್.
ಓಕೆ, ಎಲ್ಲ ಮ್ಯಾಕ್ಸ್ ಬ್ರ್ಯಾಂಡ್ದು. ಓಕೆ ಹ್ಞೂ
ಹೌದು, ಮ್ಯಾಕ್ಸ್ ಬ್ರ್ಯಾಂಡಲ್ಲಿ ಶೋರೂಮಲ್ಲಿ ಸಿಗುವಂಥ ಪೀಸೇ ಇಲ್ಲೂ ನಿಮಗಿರೋದು. ಬಂದು ನೀವು ಬನ್ನಿ, ಇಲ್ಲಿ ಬಂದು ಫ್ಯಾಬ್ರಿಕ್ ಮುಟ್ಟಿ ಫೀಲ್ ಮಾಡಿ ಓನ್ ಬ್ರ್ಯಾಂಡ್ ನೋಡಿ ನೆಕ್ಸ್ಟ್ ತೊಗೊಳ್ಳಿ ಅಷ್ಟೆ.
ಸೊ ನಿಮ್ಗೆ ಕ್ವಾಲಿಟಿ ಓಕೆ ಅಂದರೆ ತೊಗೋಬೋದು, ಏನು ಒತ್ತಾಯ ಇಲ್ಲ.
ಹೌದು.
ಸರ್ ಈಗ ಓಕೆ, ಹುಡುಗರಿಗಾಯ್ತು, ಹುಡುಗಿರ್ಗೂ ಬೇಕಲ್ಲ. ಸೊ ಅದಕ್ಕೋಸ್ಕರ ಒಂದು ಫ್ರಾಕ್ಸನ್ನು ಸಹ ಇಂಟ್ರಡ್ಯೂಸ್ ಮಾಡಿದ್ದೀವಿ.
ಹ್ಞೂ
ಇದು ಅಪ್ ಟು ನಿಮಗೆ ಫೋರ್ ಇಯರ್ಸ್ ಫೈವ್ ಇಯರ್ಸ್ವರೆಗೂ ಫ್ರಾಕ್ಸ್ ಆಗುತ್ತೆ.
ಫ್ರಾಕ್ಸ್.
ಇದು ಸಹ ಡೈಲಿ ವೇರ್, ಕಾಟನ್ ವೇರೆಲ್ಲ ನೋಡ್ಬೋದು ನೀವು.
ಓಕೆ. ಹ್ಞೂ
ಇದು ಸಹ ನಿಮಗೆ ಫೈವ್ ಹಂಡ್ರೆಡ್ಗೆ ಫೋರ್ ಫ್ರಾಕ್ಸ್ ಬರುತ್ತೆ. ಫೈವ್ ಹಂಡ್ರೆಡ್ಗೆ ಫೋರ್. ಇದು ಸಹ ಮ್ಯಾಕ್ಸ್ ಜೊತೆಗೆ ಡಿಸ್ನಿ, ಈ ಎರಡು ಪ್ರಾಡಕ್ಟಲ್ಲಿ ನಿಮಗೆ ಸಿಗುತ್ತೆ.
ಓಕೆ.
ನೋಡ್ಬೋದು. ಇದೊಂದು ಲಿಟಲ್ ಅಂತ ಇನ್ನೊಂದು ಕಂಪ್ನಿ ಬರುತ್ತೆ.
ಹ್ಞೂ
ಜೊತೆಗೆ ಇದನ್ನು ಅಷ್ಟೇ, ನಿಮ್ಗೆ ಒಳಗಡೆ ಲೈನಿಂಗು ಸಹ ಬರುತ್ತೆ ಮಕ್ಕಳಿಗೆ, ವಿತ್ ಲೈನಿಂಗ್.
ಸೊ ವಿತ್ ಲೈನಿಂಗ್ ಕೊಡ್ತಾ ಇದ್ದೀರಾ.
ರಫ್ ಇರಬಾರ್ದು, ಸೊ ಈ ಸಮ್ಮರಿಗೆಲ್ಲ ಸ್ವಲ್ಪ ಫ್ರೀ ಆಗಿರಲಿ, ಕಾಟನ್ ಬೇಕು ಅಂತ ಅಂದ್ಬಿಟ್ಟು ಇದರಲ್ಲೂ ಡಿಸೈನ್ಸನ್ನು ನೋಡಿ, ಎಷ್ಟೆಷ್ಟು ಡಿಸೈನ್ ವೆರೈಟೀಸ್, ಕಲರ್ಸ್ ಚೇಂಜಸ್ ಇರೋದು.
ಹ್ಞೂ ಓಕೆ. ಹ್ಞೂ ಸೊ ಇದು ಪ್ರೈಸು ಮೇಡಮ್?
ಇದು ಫೈವ್ ಹಂಡ್ರೆಡ್ಗೆ ಫೋರ್ ಸರ್.
ಸೊ ಇದು ಕೂಡ ಫೈವ್ ಹಂಡ್ರೆಡ್ಗೆ ಫೋರು.
ಇದು ಕೂಡ ಫೈವ್ ಹಂಡ್ರೆಡ್ಗೆ ಫೋರ್ ಫೋರ್ ಬರುತ್ತೆ.
ಓಕೆ, ತುಂಬ ಕಮ್ಮಿ ಇದೆ ರೇಟ್ ಆ್ಯಕ್ಚುಲಿ.
ಇಷ್ಟು ಡಿಸೈನ್ಸ್ ಬರುತ್ತೆ. ಹೌದು
ಸೊ ಹೊರಗಡೆ ಎಲ್ಲ ನೋಡಿದರೆ ನೀವು ನೋಡ್ಬೋದು, ಒಂದೊಂದು ಡ್ರೆಸ್ಗೆ ಇನ್ನೂರು ರೂಪಾಯಿ ಮೇಲೆ ಇರುತ್ತೆ. ಸೊ ಇಲ್ಲಿ ಫೈವ್ ಹಂಡ್ರೆಡ್ಗೆ ಫೋರ್ ಕೊಡ್ತಾ ಇದ್ದೀರಾ.
ಹೌದು, ಇದೆಲ್ಲ ಡೈಲಿ ವೇರ್ ಸರ್, ಸಾಕು ಡೈಲಿ ವೇರಿಗೆ ಇದೆಲ್ಲ.
ಹ್ಞೂ ಓಕೆ.